ಕಷ್ಟ ಕಾಲದಲ್ಲಿ ಯಾವ ರೀತಿಯಾಗಿ ಈಗ ಪೋಷಕರು ಈ ಸ್ಕೂಲ್ ಫೀಸ್ ಅನ್ನ ಕಟ್ಟಬೇಕು ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರಲ್ಲಿರುವಂತದ್ದು. ತುತ್ತು ಅನ್ನಕ್ಕೆ ಕಷ್ಟ ಇದೆ, ಇಂತಹ ಸಂದರ್ಭದಲ್ಲಿ ಶಾಲೆಗಳಿಗೆ ನಾವು ಹೇಗೆ ಫೀಸ್ ಕಟ್ಟೋಣ? ಶಾಲಾ ಶುಲ್ಕದ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಶುಲ್ಕವನ್ನ ಈಗಾಗಲೇ ಕಡಿಮೆ ಮಾಡಬೇಕು, ಖಾಸಗಿ ಶಾಲೆಗಳು ಈ ಶುಲ್ಕವನ್ನ ತೆಗೆದುಕೊಳ್ಳಬಾರದು, ಅಥವಾ ತೆಗೆದುಕೊಂಡ್ರು ಕೂಡ ಯಾವ ಯಾವ್ದಕ್ಕೆ ಇಂಪಾರ್ಟೆಂಟ್ ಇದೆ ಅದಕ್ಕೆ ಮಾತ್ರ ತೆಗೆದುಕೊಳ್ಳುವಂತಹ ಪ್ರಯತ್ನಗಳು ಆಗ್ಬೇಕು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಕಾಲರ್ಸ್ ಕೂಡ ನಮ್ಗೆ ಹೇಳ್ತಾ ಇದ್ದಾರೆ, ಇಂತಹದ್ದೇ ಒಂದು ವಿಚಾರವನ್ನ ಶಿಕ್ಷಣ ಇಲಾಖೆ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ. ನಮ್ಮ ಕಾಲರ್ ಕೂಡ ರೆಡಿ ಇದ್ದಾರೆ. ಸತೀಶ್ ಅನ್ನೋರು ಕರೆ ಮಾಡಿದ್ದಾರೆ. ಸತೀಶ್ ಅವರೇ, ಏನ್ ಹೇಳಕ್ ಬಯಸ್ತೀರಿ ಇಂತಹ ಸಂದರ್ಭದಲ್ಲಿ?
ಮೇಡಮ್ ಸತೀಶ್ ಅಲ್ಲ, ನಾನು ಹರೀಶ್.
ಹಾ, ಹರೀಶ್ ಅವರೇ ಹೇಳಿ
ಹಾಂ, ಮಾಗಡಿಯವ್ರ ದಾಸಹಳ್ಳಿಯಿಂದ.
ಹೇಳಿ.
ಮೇಡಮ್, ಈಗ ಈ ಖಾಸಗಿ ಶಾಲೆನಲ್ಲಿ ಆರ್ ಟಿ ಇದೆಯಲ್ಲ, ಆರ್ ಟಿ ಪ್ರತಿ ವರ್ಷನೂ ಅವರು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಾವೇನಂದ್ರೆ ಒಬ್ಬರೇ ಕೇಳಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವ ಪೇರೆಂಟ್ಸೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಭಯ, ನಾಳೆ ಮಕ್ಳಿಗೆ ಏನಾಗುತ್ತೋ ಅನ್ನೋ ದೃಷ್ಟಿಯಿಂದ.
ಹ್ಮ್
ಸೊ ಈಗ ಈ ವರ್ಷ ನಾವು ದುಡ್ಡು ಕಟ್ಟಬೇಕಾ ಏನು ಅಂತ ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಅವರು ಬೊಂಬಡಿ ಮಾಡ್ತಾ ಇದ್ದಾರೆ. ನಮ್ಮ ನಿಯರ್ ಬಂದು ನಮ್ದು ಸೆಂಟ್ ಥಾಮಸ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಮಾಗಡಿಯವ್ರ ದಾಸಹಳ್ಳಿನಲ್ಲಿದೆ, ಬಸವೇಶ್ವರ ನಗರ.
ಹ್ಮ್
ಅವರು ದುಡ್ಡು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಅದು ಮುಂದೆ ಹೇಗೆ ಮಾಡೋದು ಅಂತ ಮೇಡಮ್.
ಎಸ್, ಪೋಷಕರು ಕೂಡ ಎಲ್ಲ ಮಾತಾಡ್ಬೇಕಾಗತ್ತೆ ಈ ಸಂದರ್ಭದಲ್ಲಿ ಅಲ್ವಾ? ಏನ್ ಮಾಡ್ಬೇಕು ಹೇಗೆ ಅನ್ನೋದನ್ನ ಈಗಾಗ್ಲೇ ಶಿಕ್ಷಕರ ಜೊತೆ ಮಾತನಾಡಬೇಕು ಅಂತ ಹೇಳಿದ್ದಾರೆ ಶಿಕ್ಷಣ ಸಚಿವರು.
ಹೌದು,
ಆ ವಿಚಾರವನ್ನು ನೀವು ಹೇಳ್ಕೊಳ್ಬಹುದು, ಕಡಿಮೆ ಮಾಡಬೇಕು ಅಂತ ಅನ್ನುವಂತಹ ವಿಚಾರವನ್ನ. ಓಕೆ, thank ಯು ಕರೆ ಮಾಡಿದ್ದಕ್ಕಾಗಿ.
ಹಾ.
ಇನ್ನು ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ರವಿಕೃಷ್ಣ ರೆಡ್ಡಿ ಅವರು ನಮ್ಮ ಜೊತೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರವಿಕೃಷ್ಣ ರೆಡ್ಡಿ ಅವರೇ, ಇಡೀ ಒಂದು ಜಗತ್ತೇ ಆರ್ಥಿಕ ಸಂಕಷ್ಟದ ಇಂತಹ ಸಂದರ್ಭದಲ್ಲಿ ಈಗ ಖಾಸಗಿ ಶಾಲೆಗಳು ಫೀಸ್ ಅನ್ನ ಕಟ್ಟಿ ಅಡ್ಮಿಷನ್ ಮಾಡ್ಕೊಳ್ಳಿ ಅನ್ನುವಂತಹ ಸಂದರ್ಭವನ್ನ ಒದಗಿಸ್ಕೊಡ್ತಾ ಇದೆ ಅಂತ ಹೇಳಿ, ಸರ್ಕಾರ ಇಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು? ಖಾಸಗಿ ಶಾಲೆಗಳ ಫೀಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ?
ನಮಸ್ಕಾರ ನವಿತಾ ಅವರೇ. ಆಕ್ಚುಲಿ ನಾನು ಆಗ್ಲೇ ಹೇಳ್ಬೇಕು ಅನ್ಕೊಂಡೆ, ನಾನು ಈಗ ಸಾಮಾಜಿಕ ಕಾರ್ಯಕರ್ತ ಅಲ್ಲ, ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ.
ಓಕೆ,
ಹಾಗಾಗಿ ನಿಮ್ಮವ್ರಿಗೆ ಹೇಳೋದಕ್ಕೆ ಮೊದಲು ಅದು ಇದಾಗ್ಬಿಡ್ತು. ದಯವಿಟ್ಟು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ ಅಂತ ಇನ್ಮೇಲೆ ನೆನಪಿಸಿ, ಯಾಕಂದ್ರೆ ಜವಾಬ್ದಾರಿಗಳು ಜಾಸ್ತಿ ಇದೆ.
ಫೈನ್, sure sure. ಹ್ಮ್
ಈಗ ಈಗಾಗ್ಲೇನೆ ಆ ನಾನು ಆಗ್ಲೇನೆ ಫೇಸ್ಬುಕ್ ಅಲ್ಲಿ ಹಲವು ಸಲ ಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ.
ಹ್ಮ್
ಖಾಸಗಿ ಶಾಲೆಗಳು ಈಗ ಬಹುತೇಕವಾಗಿ ನಿಂತಿವೆ, ಯಾವುದೇ ತರಹದ ಟ್ಯೂಷನ್ ಕೊಡ್ತಾ ಇಲ್ಲ.
ಹ್ಮ್
ಹಾಗಾಗಿ ಇಂತಹ ಸಂದರ್ಭದಲ್ಲಿ ಯಾವ ಮಾನದಂಡದ ಮೇಲೆ ಫೀಸ್ ತಗೊಳ್ಬೇಕು ಅನ್ನುವಂತಹ ಒಂದು ಗೈಡ್ಲೈನ್ಸ್ ಇಲ್ಲ.
ಟ್ರೂ.
ಹಾಗಾಗಿ ಖಾಸಗಿ ಶಾಲೆಯವರು ಸರ್ಕಾರದಿಂದಂತಹ ಗೈಡ್ಲೈನ್ಸ್ ಬರುವ ತನಕ, ಯಾಕೆಂದ್ರೆ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಜೂನ್ ಅಲ್ಲಿ ಶಾಲೆಗಳು ಶುರುವಾಗುತ್ತೆ, ಈ ವರ್ಷ ಜೂನ್ ಅಲ್ಲಿ ಶುರುವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸರ್ಕಾರದಿಂದ ಮೊದಲೇ ಫಿಕ್ಸ್ ಒಂದು ಗೈಡ್ಲೈನ್ಸ್ ಇರುತ್ತೆ, ಇಂತಹ ಸಂದರ್ಭದಲ್ಲಿ ತಗೊಳ್ಬೇಕು ಅಂತ.
ಹ್ಮ್ ಹ್ಮ್
ಈಗ ಯಾವುದೇ ಗೈಡ್ಲೈನ್ಸ್ ಇಲ್ಲ. ಹಾಗಾಗಿ ಕೆಲವೊಂದು ಕಡೆ ಟ್ರಾನ್ಸ್ಪೋರ್ಟೇಶನ್ ಫೀಸ್ ಕೂಡ ತಗೊಳ್ತಾ ಇದ್ದಾರೆ ಅಂತ ಗಮನ ಅಂತ ಮಾತು ಕೇಳಿ ಬರ್ತಾ ಇದೆ.
ಹೌದು.
ಸರ್ಕಾರ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ಹ್ಮ್
ಈಗ ಹಲವು ತರಹದ ಖಾಸಗಿ ಶಾಲೆಗಳಿವೆ. ಕೆಲವೊಬ್ರು ಕೇವಲ ಲಾಭಕೋರ ದಂಧೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಅವರು ಶಾಲೆಯನ್ನ ತೆರೆದಿದ್ದಾರೆ. ಆದ್ರೆ ಹಲವಾರು ಕಡೆಗಳಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಒಂದು ಉತ್ತಮವಾದ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತೇಳಿ ಬಹಳ ಸಣ್ಣ ಮಟ್ಟದ ಶಾಲೆಗಳನ್ನು ನಡೆಸ್ತಾ ಇರುವಂತಹ ಹದಿನೈದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರದ ಒಳಗಡೆ ಫೀಸ್ ತಗೊಳ್ಳುವಂತಹ ನೂರಾರು ಸಾವಿರಾರು ಶಾಲೆಗಳು ಕರ್ನಾಟಕದಲ್ಲಿದೆ. ಯಾಕೆ ಈ ಖಾಸಗಿ ಶಾಲೆಗಳು ಈ ಮಟ್ಟದಲ್ಲಿ ಹುಟ್ಕೊಂಡು ಅಂದ್ರೆ, ಮೊದಲನೇದಾಗಿ ಬಹಳಷ್ಟು ಜನಕ್ಕೆ ಇಲ್ಲಿ ಒಂದು ಲಾಭ ಮಾಡಿಕೊಳ್ಳಬಹುದು ಅನ್ನುವಂತಹ ಉದ್ದೇಶ ಬಂತು. ಇನ್ನೊಂದಷ್ಟು ಜನಕ್ಕೆ ನಾವು ಶೈಕ್ಷಣಿಕವಾಗಿ ಒಂದಷ್ಟು ಸೇವೆಯನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ. ಈಗ ಈ ಎರಡರಲ್ಲಿಯೂ ಒಂದು ಮಧ್ಯದಲ್ಲಿ ಒಂದು ನಾವು ನೋಡಬೇಕಾಗಿದೆ. ಸರ್ಕಾರ ಇಲ್ಲಿ ತನಕ ಮಾರ್ಚ್ ಮೂವತ್ತೊಂದರೊಳಗಡೆ ನನಗೆ ಗೊತ್ತಾಗಿರೋ ಹಾಗೆ ಮೂ ಹದಿನಾ ಸಾರಿ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಬಾಕಿ ಖಾಸಗಿ ಶಾಲೆಗಳಿಗೆ ಉಳಿಸ್ಕೊಂಡಿದೆ. ಮಾರ್ಚ್ ಮೂವತ್ತೊಂದರೊಳಗಡೆ ಕೊಡಬೇಕಾಗಿತ್ತು. ಮಾರ್ಚ್ ಹದಿನೈದಕ್ಕೇನೆ ಬಹುತೇಕ ಶಾಲೆಗಳು ಕ್ಲೋಸ್ ಮಾಡೋದು. ಹಾಗಾಗಿ ಸಭೆಯಲ್ಲಿ ಮಾರ್ಚ್ ಎಂಡಲ್ಲೋ ಏಪ್ರಿಲ್ ಮೊದಲಲ್ಲೋ ಎಕ್ಸಾಮ್ ಮೊದಲು ಯಾರು ಫೀಸ್ ಕಟ್ತಾ ಇದ್ದಂತ ಪೋಷಕ ಪೋಷಕರು ಸಹ ಖಾಸಗಿ ಶಾಲೆಗಳಿಗೆ ಕೊಟ್ಟಿಲ್ಲ. ಒಂದಷ್ಟು ಕಡೆಗಳಲ್ಲಿ ಖಾಸಗಿ ಶಾಲೆಯವರಿಗೆ ಸಮಸ್ಯೆ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾನು ಕೇಳ ಬಯಸೋ ಹೇಳ್ ಬಯಸೋದೇನು ಅಂದ್ರೆ, ಮುಖ್ಯವಾಗಿ ಈ ಕೂಡಲೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಪೋಷಕರ ಮತ್ತು ಖಾಸಗಿ ಶಾಲೆಗಳ ಮ್ಯಾನೇಜ್ಮೆಂಟ್ ಅವರ ಒಂದು ಮೀಟಿಂಗ್ ಕರಿಬೇಕು. ಯಾವ ತರಕ್ಕೆ ಈ ಸಂದರ್ಭದಲ್ಲಿ ಯಾವ ಶುಲ್ಕವನ್ನ ತಗೊಳ್ಬೇಕು. ಸಾಮಾನ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಮೂರು ತರಹದ ಶುಲ್ಕಗಳನ್ನ ತಗೊಳ್ತಾರೆ. ಒಂದು admission fee, betterment fee, development fee, tuition fee, transportation fee, ಈ ತರ ನಾಲ್ಕೈದು ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಅಡ್ಮಿಷನ್ ಅಂಡ್ ಬೆಟರ್ಮೆಂಟ್ ಒಂದು, ಡೆವಲಪ್ಮೆಂಟ್ ಸ್ಕೂಲ್ ಡೆವಲಪ್ಮೆಂಟ್ ಫೀ ಒಂದು, ಟ್ಯೂಷನ್ ಫೀ ಒಂದು.
ಈಗ ಟ್ಯೂಷನ್ ಮನೋರಂಜನೆ ಇವೆಲ್ಲವೂ ಕೂಡ ಸೇರಿಸಿಟ್ಟಿರ್ತಾರೆ ಅದರಲ್ಲಿ ಅಂತ.
ಹೌದು. ಹಾಗಾಗಿ ಈಗ ಯಾವ ಫೀಸ್ ಅನ್ನ ಟ್ಯೂಷನ್ ಫೀ ಮಾತ್ರ, ಯಾಕೆಂದ್ರೆ ಮುಖ್ಯವಾಗಿ ಆ ಸಂಬಳ ಸಾರಿಗೆ ಕೊಡೋ ಸಂಬಳ ಕೊಡಬೇಕು ಅಂದ್ರೆ ಯಾರಿಗೆ, ಟೀಚರ್ಸ್ಗೆ ಮತ್ತು ಸಿಬ್ಬಂದಿಗೆ, ಅದನ್ನ ಟ್ಯೂಷನ್ ಫೀ ನಲ್ಲಿ ಕವರ್ ಮಾಡ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ಶಾಲೆಗಳು ಈಗ ಯಾವುದೇ ಡೆವಲಪ್ಮೆಂಟ್ ಫೀ ಇಲ್ಲ, ಬೆಟರ್ಮೆಂಟ್ ಅವಶ್ಯ ಅಗತ್ಯನೂ ಇಲ್ಲ, ಶಾಲೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ತಮ್ಮ ಸಿಬ್ಬಂದಿಗೆ ಸಂಬಳ ಕೊಡೋದಿಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ತಗೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನ ಇವತ್ತು ಸರ್ಕಾರ ಮಾಡ್ಬೇಕು. ಇಲ್ಲ ಅಂದ್ರೆ ಇದೇ ಇದೇ ಸಂದರ್ಭ ನೋಡಿಕೊಂಡು ಖಾಸಗಿ ಶಾಲೆಗಳ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಅಪವಾದ ಇದೆ, ಸುಲಿಗೆಗಾಗೆ ಮಾಡ್ತಾ ಇದ್ದಾರೆ ಅಂತ. ಈಗ ನಿಮ್ಮಲ್ಲೂ ಬರ್ತಾ ಇದೆ, ಟ್ರಾನ್ಸ್ಪೋರ್ಟೇಶನ್ ಫೀ ತಗೊಳ್ತಿದ್ದಾರೆ ಅಂದ್ರೆ ಎಂಥವ್ರು ಅವರು. ಇಂತಹ ಸುಲಿಗೆ ಮಾಡ್ತಿರುವಂತ ಯಾವುದೇ ಶಾಲೆ ಇರ್ಲಿ, ಸರ್ಕಾರ ಈ ಕೂಡಲೇ ಕ್ರಮ ತಗೊಳ್ಬೇಕು. ಮತ್ತೆ ಪ್ರತಿಯೊಂದು ಶಾಲೆಯು ತಾವು ಸಾರ್ವಜನಿಕ ಉದ್ದೇಶದಿಂದಾಗಿ ಈ ಶಾಲೆಯನ್ನ ಮಾಡ್ತಾ ಇದೀವಿ, ನಮ್ಮದು ಲಾಭಕ್ಕಾಗಿ ಅಲ್ಲ ಅಂತ ಒಂದು ಅಂಡರ್ಟೇಕಿಂಗ್ ಕೊಟ್ಟಿರ್ತಾರೆ. ಹಾಗಾಗಿ ಇಂತಹ ಒಂದು ಇಂತಹ ಒಂದು ಕ್ರಮಗಳೇನಾದ್ರೂ ಸರ್ಕಾರ ಖಾಸಗಿ ಶಾಲೆಯವರು ಮಾಡಿದ್ರೆ ಸರ್ಕಾರ ಆ ಈ ಕೂಡಲೇ ಆ ಶಾಲೆಯನ್ನ ಮುಟ್ಗೋಲು ಹಾಕೊಂಡು ಸರ್ಕಾರದ ಸುಪರ್ದಿಗೆ ತಗೊಳ್ಬೇಕು.
ಹ್ಮ್
ಸುಪರ್ದಿಗೆ ತಗೊಂಡು ಅವರ ಮ್ಯಾನೇಜ್ಮೆಂಟ್ ನ ಕ್ಯಾನ್ಸಲ್ ಮಾಡಿ ಒಂದು ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು. ಅದರ ಜೊತೆ ಜೊತೆಗೇನೆ ಯಾವುದೇ ತರಕ್ಕೆ ಖಾಸಗಿ ಶಾಲೆಗಳಿಗೆ ಉಳಿಸ್ಕೊಂಡಿರುವಂತಹ ಬಾಕಿಯನ್ನ ಸರ್ಕಾರ ಈ ಕೂಡಲೇ ಕೊಟ್ಟು ಆ ಖಾಸಗಿ ಶಾಲೆಯವರು ಅವರ ಸಿಬ್ಬಂದಿಗೆ ಕೊಡಬೇಕಾಗಿರುವಂತಹ ಸಂಬಳಕ್ಕೆ ಯಾವುದೇ ತರಹದ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಮತ್ತು ನಾವು ಗಮನಿಸಿದ ಹಾಗೆ ಯಾಕೆ ಖಾಸಗಿ ಶಾಲೆಗಳು ಈ ತರಕ್ಕೆ ಒಂದು ರೀತಿಯಲ್ಲಿ ಆ ಹುಚ್ಚು ಅಣಬೆಗಳ ತರಕ್ಕೆ ಬೆಳೆದುವು ಕರ್ನಾಟಕದಲ್ಲಿ ಅಂದ್ರೆ ಸುಮಾರು ನಲವತ್ತು ಪರ್ಸೆಂಟ್ ಜನ ಇವತ್ತು ಖಾಸಗಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ.
ಹೌದು ಹ್ಮ್
ನಲವತ್ತು ಪರ್ಸೆಂಟ್ ಸಣ್ಣದಲ್ಲ, ಒಂದು ಕಾಲದಲ್ಲಿ ತೊಂಬತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ, ತೊಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಸರ್ಕಾರಿ ಶಾಲೆಗಳಿದ್ವು.
ಸರ್ಕಾರ ಹ್ಮ್
ಸರ್ ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲೇ ಪಡ್ಕೊಳ್ತಾ ಇದ್ರು ಬಹುತೇಕವಾಗಿ ಪ್ರತಿಯೊಬ್ಬರು. ಈಗ ನಲವತ್ತು ಪರ್ಸೆಂಟ್ ಗಿಂತ ಹೆಚ್ಚು ಖಾಸಗಿ ಶಾಲೆಗಳು ಇದೆ ಅಂದ್ರೆ ಅದು ಈ ಸರ್ಕಾರಗಳ ಹಲವು ದಶಕಗಳ ವೈಫಲ್ಯದ ಕಾರಣದಿಂದಾಗಿ.
ಹ್ಮ್ ಹ್ಮ್
ಈಗ ಜನರಿಗೆ ಕೆಲಸಗಳಿಲ್ಲ, ವಿಶೇಷವಾಗಿ ಕೂಲಿ ಕಾರ್ಮಿಕರಿಗೆ ಉದ್ಯೋಗಗಳಿಲ್ಲ, ನರೇಗಾದಲ್ಲಿ ಇರುವಂತಹದ್ದು ಜೀವನ ಮಾಡೋದಿಕ್ಕಾಗೋದಿಲ್ಲ. ಅವರ ಮಕ್ಕಳಿಗೆ ಕನಿಷ್ಠ ಅಂದ್ರು ಹದಿನೈದು ಇಪ್ಪತ್ತು ಸಾವಿರ ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿರುವಂತಹ ಯಾವುದೇ ಖಾಸಗಿ ಶಾಲೆ ನೋಡಿದ್ರು ನೀವು ಅನ್ಏಡೆಡ್ ಆಗಿರುವಂತಹ ಶಾಲೆಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ವಾರ್ಷಿಕ ಶುಲ್ಕ ಇದ್ದೇ ಇರುತ್ತೆ.
ಹ್ಮ್ ಕರೆಕ್ಟ್.
ಹಾಗಾಗಿ ಒಬ್ಬ ಒಂದು ಮನೆಯಲ್ಲಿ ಇಬ್ರು ಇದ್ದಾರೆ ಅಂದ್ರೆ ಐವತ್ತು ಸಾವಿರ ಹೆಚ್ಚು ಕಮ್ಮಿ ಅವರ ಬೇರೆ ಬೇರೆ ಶುಲ್ಕಗಳೆಲ್ಲ ಸೇರಿ ಅವರ ಮಾಸಿಕ ಆದಾಯವೇ ಐದು ಸಾವಿರ ಆರು ಸಾವಿರ ಇರೋದಿಲ್ಲ.
ಹ್ಮ್
ಅದರಲ್ಲಿ ಇಷ್ಟು ಈ ಸಂದರ್ಭದಲ್ಲಿ ಕೆಲಸವೂ ಇಲ್ಲದಂತಹ ಸ್ಥಿತಿನಲ್ಲಿ ಹೇಗೆ ಪೋಷಕರು ಅದನ್ನ ಕಟ್ಟೋದಿಕ್ಕಾಗುತ್ತೆ?
ಅದರ ಜೊತೆಗೆ ಈಗ ನೀವಾಗ್ಲೇ ಹೇಳಿದ್ರಿ ಅಂದ್ರೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫೀಸ್ ಗಳನ್ನ ಕಟ್ ಮಾಡಬಹುದು ಅಂತ ಹೇಳಿ.
ಮತ್ತೆ ಅವ್ರಿಗೊಂದು
ಇನ್ನೊಂದ್ ಕಡೆ ಈಗ ಫುಲ್ ಟರ್ಮ್ಗೆ ನೀವು ಫೀಸ್ ಅನ್ನ ಕಟ್ಟಿ ಅನ್ನುವಂಥದ್ದನ್ನು ಕೂಡ ಕೇಳ್ತಾ ಇದ್ದಾರೆ.
ಹೌದು,
ಆಲ್ರೆಡಿ ಒಂದು ಟರ್ಮ್ ಮುಗಿಯುವಂತಹ ಹಂತ ಈಗ ಬರ್ತಾ ಇದೆ. ಈಗ ಆಲ್ರೆಡಿ ಕೆಲವು ಕಟ್ಟಿಸ್ಕೊಂಡಿದ್ದಾರೆ ಈ ಹಿಂದೆ ಕೂಡ ಅಂತ ಹೇಳಿ, ಆ ಎರಡು ಮೂರು ತಿಂಗಳಲ್ಲಿ ಹೋಯ್ತು, ಅದನ್ನ ಮನ್ನಾ ಮಾಡುವಂತ ಪ್ರಯತ್ನಗಳಾಗುತ್ತಾ? ಅದು ಕೂಡ ಇಲ್ಲಿ ಮುಖ್ಯವಾಗಿರುತ್ತೆ ಅಂತ.
ಅದಕ್ಕೆ ನಾನು ಹೇಳಿದ್ದು ಒಂದು ಗೈಡ್ಲೈನ್ಸ್, ಒಂದು ಸ್ಪೆಸಿಫಿಕ್ ಆಗಿರುವಂತಹ ಗೈಡ್ಲೈನ್ಸ್ ಈ ಸಂದರ್ಭದಲ್ಲಿ ಹೀಗೀಗಾಗಿದ್ರೆ ಹೀಗೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಹೀಗೆ ನಡ್ಕೊಳ್ಬೇಕು ಅಂತ.
ಹ್ಮ್
ನಿಮಗೆ ಗೊತ್ತಿದೆ, ಬಿ ಎಂ ಟಿ ಸಿ ನಲ್ಲಿ ಆ ಮಾರ್ಚ್ ಅಲ್ಲಿ ಮಾರ್ಚ್ ಇಡೀ ತಿಂಗಳ ಪಾಸ್ ತಗೊಂಡಿದ್ದವರಿಗೆ ಬಿ ಎಂ ಟಿ ಸಿ ಎಷ್ಟು ಗಾಡಿ ಓಡಿಸ್ತು?
ಹ್ಮ್
ಮಾಸಿಕ ಪಾಸ್ ತಗೊಂಡಿದ್ದವ್ರಿಗೆ ನೀವು ಗಾಡಿ ಓಡಿಸಿದೆ ಇಪ್ಪತ್ತು ದಿವಸ, ಇನ್ ಹತ್ತು ದಿವಸದ ಯಾವತ್ತಾದ್ರೂ ವಾಪಸ್ ಕೊಡಬೇಕು ನಾವು ಅಂತ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಕೊಡಬೇಕು ಅಂತ ಸರ್ಕಾರಕ್ಕೆ ಅನ್ನಿಸ್ತಾ?
ಹ್ಮ್ ಹ್ಮ್
ಅದೇ ತರೀಕೆ ಈಗ ಖಾಸಗಿ ಶಾಲೆಯಲ್ಲಿ ನೀವು ಫೀಸ್ ತಗೊಂಡಿದ್ರೆ ಆ ಸಂದರ್ಭದಲ್ಲಿ ಶಾಲೆಯೇ ನಡೆದಿಲ್ಲ ಅಂದಾಗ ನೀವು ಅದನ್ನ ಎಲ್ಲೋ ಒಂದು ಕಡೆ ಅದನ್ನ ಮುಂದೆ ಮುಂದಿನ ಫೀಸ್ಗೆ ಅಡ್ಜಸ್ಟ್ ಮಾಡ್ಬೇಕಲ್ವಾ?
ಹ್ಮ್ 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 ಹ್ಮ್
ಯಾರು ಮಾಡೋದು ಅದನ್ನ? ಖಾಸಗಿ ಶಾಲೆಯವ್ರು ಯಾರು ಕೇಳಲಿಲ್ಲ ಅಂದ್ರುನು ಅವರು ಯಾರೋ ಕೆಲವ್ರನ್ನ ಬಿಟ್ಟು ಇನ್ಯಾರೂನು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡೋದಿಕ್ ಮುಂದಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಏನ್ ಬೇಕು? ಒಂದು ಪಾಲಿಸಿ ಬೇಕು, ಒಂದು ಗೈಡ್ಲೈನ್ಸ್.
ಓಕೆ, ಆಗ್ಲೇ ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರೆ ರವಿಕೃಷ್ಣ ರೆಡ್ಡಿ ಅವರೇ ನೀವು, ಅಂದ್ರೆ ಒಂದಷ್ಟು ಶಾಲೆಗಳು ಇನ್ನೂ ಕೂಡ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇರುವಂತಹ ಶಾಲೆಗಳು ಕೂಡ ಇದೆ, ಕೆಲವೊಂದಷ್ಟು ದೊಡ್ಡ ದೊಡ್ಡ ಶಾಲೆಗಳು, ಬೇರೆ ಬೇರೆ ಸಾಕಷ್ಟು ಶಾಲೆಗಳು ಇರುವಂತಹ ವಿಚಾರಗಳು ಕೂಡ ಇದೆ. ಚಿಕ್ಕ ಪುಟ್ಟ ಪ್ರೈವೇಟ್ ಶಾಲೆಗಳಿಗೆ ಯಾವ ರೀತಿಯಂತಹ ಮಾನದಂಡಗಳನ್ನ ಅನುಸರಿಸಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ?
ಹೌದು,
ಯಾಕಂದ್ರೆ ಕೆಲವೊಂದಷ್ಟು ನಾವು ಇನ್ನೂ ಕೂಡ ನಷ್ಟದಲ್ಲಿದ್ದೀವಿ, ಹೇಳೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಅಂತಹ ಶಾಲೆಗಳಿಗೆ.
ಅಂತಹ ಶಾಲೆಗಳಿಗೆ ಸರ್ಕಾರ ಈ ಕೂಡಲೇ ಮಾಡ್ಬೇಕಾಗಿರ್ಬೋ ಮಾಡ್ಬೇಕಾಗಿರೋದೇನು ಅಂದ್ರೆ, ಆರ್ ಟಿ ಇ ನಲ್ಲಿ ಏನೆಲ್ಲ ಬಾಕಿ ಇದೆಯೋ ಅದನ್ನ ತಕ್ಷಣ ಕೊಟ್ರೆ ಅವರೊಂದಷ್ಟು ಬದುಕೊಳ್ತಾರೆ. ಮುಖ್ಯವಾಗಿ ಸರ್ಕಾರ ಆರ್ ಟಿ ಇ ನಲ್ಲಿ ಕೊಡಬೇಕಾಗಿರೋದನ್ನ ಕೊಟ್ಬಿಡ್ಬೇಕು. ನೀವಾಗಲೇ ಹೇಳಿದಾಗೆ ಐವತ್ ಸಾವಿರ, ಲಕ್ಷ, ಎರಡು ಲಕ್ಷ ಫೀಸ್ ತಗೊಳ್ಳುವಂತಹ ಶಾಲೆಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಏನೋ ತೊಂದರೆಗಳಾಗಿರೋದಿಲ್ಲ. ಯಾಕಂದ್ರೆ ಅವರು ಬಂಡವಾಳವೂ ಹಾಗೆ ಹೂಡಿರ್ತಾರೆ, ಮತ್ತೆ ಅವರು ಹೆಚ್ಚು ಕಮ್ಮಿ ಆದ್ರೂ ತಡ್ಕೊಳ್ಳೋ ತಾಕತ್ತಲ್ಲಿರ್ತಾರೆ.
ಹ್ಮ್
ಆದರೆ ಸಣ್ಣ ಶಾಲೆಗಳು ಯಾವುದೋ ಹಳ್ಳಿನಲ್ಲಿ ಎರಡ್ ನೂರು, ಮುನ್ನೂರು, ನಾನೂರು ಜನ ಮಾತ್ರ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ.
ಹ್ಮ್
ಅವರಿಗೆ ಅಲ್ಲಿಗಲ್ಲಿಗೆ ಸರಿ ಹೋಗ್ತಾ ಇರುತ್ತೆ. ಯಾವುದೇ ತರಹದ ಈ ಖಾಸಗಿ ಶಾಲೆಗಳಲ್ಲಿ, ದೊಡ್ಡ ಶಾಲೆಗಳಲ್ಲಿ ಇರುವಾಗೆ ಡೊನೇಷನ್ ಇರೋದಿಲ್ಲ.
ಹ್ಮ್
ವಿದ್ಯಾರ್ಥಿಗಳು ನಮ್ಗೆ ಅಡ್ಮಿಷನ್ ಜಾಸ್ತಿ ಆದ್ರೆ ಸಾಕು, ಅವ್ರು ವಾರ್ಷಿಕ ಫೀಸ್ ಕಟ್ಟಿದ್ರೆ ಸಾಕು ಅನ್ನುವಂತಹ ಸಹಸ್ರಾರು ಶಾಲೆಗಳು ನಮ್ಮ ರಾಜ್ಯದಲ್ಲಿ ಇವೆ.
ಹ್ಮ್
ಹಾಗಾಗಿ ಅಂತಹ ಶಾಲೆಗಳಲ್ಲಿ ನೀವು ಆರ್ ಟಿ ಇ ನಲ್ಲಿ ಅಡ್ಮಿಷನ್ ಮಾಡಿಸಿದ್ದೀರಾ ಅಂದ್ರೆ ಯಾವುದೇ ವಿದ್ಯಾರ್ಥಿ ತಾನು ಒಂದು ಪೋಷಕರು ಆ ವಿದ್ಯಾರ್ಥಿಗೆ ಒಂದು ಪೈಸವೂ ಸಹ ಫೀಸ್ ಕಟ್ಟದೆ ಸರ್ಕಾರ ಆ ವಿದ್ಯಾರ್ಥಿಯ ಶುಲ್ಕವನ್ನ ಭರಿಸುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹೌದು.
ಇಪ್ಪತ್ತೈದು ಪರ್ಸೆಂಟ್ ಏನೋ ಇರುವಂತಹದ್ದು ಆರ್ ಟಿ ಇ ನಲ್ಲಿ.
ಹ್ಮ್
ಹಾಗಾಗಿ ಮಿಕ್ಕ ಎಪ್ಪತ್ತೈದು ಪರ್ಸೆಂಟ್ ಸ್ಟೂಡೆಂಟ್ಸ್ ಇಂದ ಅವರು ಪೋಷಕರಿಂದನೇ ನೇರವಾಗಿ ತಗೊಂಡಿರ್ತಾರೆ ಏನನ್ನ, ಶುಲ್ಕವನ್ನ.
ಹ್ಮ್ ಹ್ಮ್
ಆ ಇಪ್ಪತ್ತೈದು ಪರ್ಸೆಂಟ್ ಆರ್ ಟಿ ಐಲಿ ಅಡ್ಮಿಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ತನಕ ವಿದ್ಯಾ ವಿದ್ಯಾರ್ಥಿಗಳ ಪೋಷಕರ ಕಡೆಯಿಂದ ಫೀಸ್ ಕಟ್ಟಿಲ್ಲ, ಮತ್ತೆ ಸರ್ಕಾರವು ಅವ್ರ ಫೀಸ್ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ. ಹ್ಮ್
ಹಾಗಾಗಿ ಹೇಗೆ ನಡೆಸೋದಿಕ್ಕಾಗುತ್ತೆ ಅಂತಹ ಶಾಲೆಗಳು?
ಹ್ಮ್ ಹ್ಮ್
ಹಾಗಾಗಿ ಈ ಕೂಡಲೇ ಸರ್ಕಾರ ಪ್ರಮುಖವಾಗಿ ಆ ಆರ್ ಟಿ ಇ ಏನು ಬಾಕಿ ಉಳಿಸ್ಕೊಂಡಿದೆ ಅದನ್ನ ಮೊದಲು ಕೊಟ್ಬಿಡ್ಬೇಕು.
ಹ್ಮ್
ಅದನ್ನ ಕೊಡದೆ ನೀವು ಹೀಗೆ ಮಾಡಿ ಅಂತ ಹೇಳೋದಿಕ್ಕೆ ಸರ್ಕಾರಕ್ಕೆ ನೈತಿಕ ಆ ಜವಾಬ್ದಾರಿ ಇರೋದಿಲ್ಲ.
ಓ
ಹಾಗಾಗಿನೇ ಇವತ್ತು ಸರ್ಕಾರ ನೀವು ಈ ಕಾರ್ಯಕ್ರಮ ಮಾಡೋದನ್ನ ಮಾಡೋ ಅಗತ್ಯ ಬಿದ್ದಿರೋದೇ ಆ ಕಾರಣಕ್ಕಾಗಿ.
ಫೈನ್. ಹ್ಮ್
ಸರ್ಕಾರ ಯಾವಾಗ ತಾನು ಕೈ ಚೆಲ್ಲಿದೆಯೋ, ಯಾವಾಗ ಅವರು ಸುಲಿಗೆ ಮಾಡ್ತಾ ಇದ್ದಾರೋ ಪೋಷಕರನ್ನ, ಆಗ ಪೋಷಕರು ನಿಮ್ಮ ನಿಮ್ಮ ಗಮನಕ್ಕೆ ತಂದು ನೀವು ಅದನ್ನ ಗಮನಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ಹ್ಮ್
ಸರ್ಕಾರ ಇವತ್ತು ಅದಕ್ಕೆ ಅದಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲದ ಕಾರಣಕ್ಕಾಗಿ ಅದೊಂದು ಗೈಡ್ಲೈನ್ಸ್ ಇದು ಮುಂದುವರೆದಿರ್ಲಿಲ್ಲ.
ಹ್ಮ್
ಹಾಗಾಗಿ ಈ ಕೂಡಲೇ ಒಂದು ಗೈಡ್ಲೈನ್ಸ್ ಮಾಡಬೇಕು ಪೂರ್ತಿಯಾಗಿ.
ಫೈನ್.
ಯಾರು ಪೋಷಕರು ತಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ಬೇಕಲ್ವಾ ಈ ಕಷ್ಟದ ಸಮಯದಲ್ಲಿ?
ಹ್ಮ್ ಹ್ಮ್ true.
ಅದನ್ನ ಹೇಗೆ ಕೇಳ್ತಾರೆ ಅವರು ಶಾಲೆಗೆ ಹೋಗಿ, ಯಾವ ಮಾನದಂಡದ ಮೇಲೆ ಕೇಳ್ತಾರೆ? ಹಾಗಾಗಿ ಒಂದು ಗೈಡ್ಲೈನ್ಸ್ ಆದಷ್ಟು ಬೇಗ ಸರ್ಕಾರ ಪ್ರಕಟಿಸಬೇಕು, ಅದ್ರ ಪ್ರಕಾರ ಎಲ್ಲರೂ ನಡ್ಕೊಳ್ಬೇಕು.
Fine. Okay, yes, thank you Ravikrishna Reddy ಅವರು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ. ಇನ್ನು ರಶ್ಮಿ ಅನ್ನುವರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ರಶ್ಮಿ ಅವರೇ, ಏನ್ ಹೇಳಕ್ ಬಯಸ್ತೀರಾ ಇಂತಹ ಸಂದರ್ಭದಲ್ಲಿ? ಈಗಾಗಲೇ ಶಾಲೆಗಳು ಫೀಸ್ ಕಟ್ಟಬೇಕು ಅನ್ನುವಂತಹ ಒತ್ತಡವನ್ನು ಕೂಡ ಹೇಳ್ತಾ ಇದೆ ಅಂತ ಹೇಳಿ.
ನಾನು ಈಗ ನ್ಯೂಸ್ ನಲ್ಲಿ ನೋಡ್ತಾ ಇರುವಾಗ ಕೆಲವೊಂದೊಂದು ಸ್ಕೂಲ್ಸ್ ಮಾತ್ರ ಫೋರ್ಸ್ ಮಾಡ್ತಾ ಇರ್ಬೋದು. ನನ್ ಮಗಳು ಬಾಲ್ಡ್ವಿನ್ ಗರ್ಲ್ಸ್ ಹೈಸ್ಕೂಲ್ ಅಲ್ಲಿ ಓದ್ತಾ ಇದ್ದಾಳೆ, ಆದ್ರೆ ಅವ್ರು ಯಾವತ್ತೂ ನಮಗ್ ಪ್ರೆಷರ್ ಹಾಕಿಲ್ಲ.
ಹ್ಮ್ ಓಕೆ.
ಮತ್ತೆ ಟ್ರಾನ್ಸ್ಪೋರ್ಟೇಶನ್ ಫೀಸ್ ಬಗ್ಗೆನೂ ಅವ್ರು ತಕ್ ಕೇಳಿ ಇಲ್ಲ, ಅಲ್ಲಿ ಟ್ರಾನ್ಸ್ಪೋರ್ಟೇಶನ್ ಬಗ್ಗೆನೇ ಮಾತಾಡಿಲ್ಲ.
ಹ್ಮ್ ಹ್ಮ್ ಒಂದ್ ಹಾ ಹಾ
ಕೆಲವು ಸ್ಕೂಲ್ಸ್ ಮಾತ್ರ ಮಾಡ್ತಾ ಇರೋದ್ರಿಂದ ಎಲ್ಲಾ ಸ್ಕೂಲ್ಸ್ ಅಂತ ಹೇಳೋದು ತಪ್ಪಾಗತ್ತೆ.
ಹ್ಮ್
ಅಂಡ್ ಮೋರ್ ಓವರ್ ಈ ಸ್ಕೂಲ್ ಫೀಸು ಕಟ್ಲೇಬೇಕಾಗತ್ತೆ ಎಲ್ಲಾರುನು.
ಹ್ಮ್ ಸ್ಕೂಲ್ ಫೀಸ್ ಕಟ್ಟಬಾರ್ದು ಅನ್ನುವಂತಹ ವಿಚಾರ ಅಲ್ಲ.
ಏನಕ್ಕೆ ಅಂದ್ರೆ
ಅಂದ್ರೆ ಈಗ ಒಂದಷ್ಟು ಜನರಿಗೆ, ಕೆಲವರಿಗೆ ಕಟ್ಟೋದಕ್ಕೆ ಸಾಧ್ಯ ಇದೆ, ಆರ್ಥಿಕವಾಗಿ ಪರಿಸ್ಥಿತಿ ತುಂಬಾ ಚೆನ್ನಾಗಿರೋರಿಗೆ ಏನ್ ಬೇಕಾದ್ರೂ ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ. ಬಟ್ ಅದೇ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಈಗಲೇ ಅನ್ನಕ್ಕೆ ಇಲ್ಲದಂತಹ ಪರಿಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಹೇಗ್ ಕಟ್ತಾರೆ ಅನ್ನುವಂತ.
ಅದು ಅದು ಸ್ಕೂಲ್ ಸ್ಕೂಲ್ನವ್ರು ಅದನ್ನ ನೋಡ್ಕೊಂಡು ಕನ್ಸೆಷನ್ ಕೊಡ್ಬೇಕಾಗ್ತದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದೇ.
ಸ್ಕೂಲ್ನವ್ರು ನೋಡಿ ಕನ್ಸೆಷನ್ ಕೊಡ್ಬೇಕಾಗತ್ತೆ.
ಹ್ಮ್
ಆಗೋರು ಕಟ್ಲಿ, ಆಗದೆ ಇರೋರ್ಗೆ ಕನ್ಸೆಷನ್ ಕೊಡ್ಬೇಕಾಗತ್ತೆ.
ಹ್ಮ್
ಅಂಡ್ ಇನ್ನೊಂದು, ಇವ್ರು ಸ್ಕೂಲ್ ಓಪನ್ ಮಾಡ್ತೀವಿ ಅಂದ್ರೆ ಇವ್ರು ಬರೀ ನಮಗೆ ಸ್ಕೂಲ್ ಇದಕ್ಕೆ ಹೇಳ್ತಾ ಇದಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ ಅದು ಅಂತ.
ಹ್ಮ್ ಓಕೆ ಹ್ಮ್ ಓಕೆ ಎಸ್ ಹ್ಮ್
ಮಕ್ಕಳು ವಾಶ್ರೂಮ್ ಹೋದಾಗ ಎಲ್ಲೆಲ್ಲಿ ಕೈ ಮುಟ್ಟಿರ್ತಾರೆ, ಹೇಗಿರತ್ತೆ ಅಂತ ಹೇಗೆ ಹೇಳ್ತೀರಾ?
ಎಸ್ ಅದೇ ಅದೇ ವಿಚಾರ.
ಊಟ ತಿನ್ನುವಾಗ ಕೈನ ಮಕ್ಕಳು, ನನ್ ಮಗಳು ಚಿಕ್ಕವಳು, ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಇರೋದು, ಹೋಗ್ತಾ ಇರೋದು, ಅವಳು ಎಲ್ಲೇ ಅವ್ರ ಊಟ ಮಾಡುವಾಗ ಅವ್ರದ್ದು ಹೈಜೀನ್ ಎಷ್ಟರ ಮಟ್ಟಿಗಿರುತ್ತೆ ಅಂತೀರಾ?
ಹ್ಮ್ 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 ಹ್ಮ್
ನಾವು ಮನೇಲೆ ಸದಾ ಹೇಳ್ತೀವಿ ಮಾಡ್ಬೇಡಿ ಮಾಡ್ಬೇಡಿ ಅಂತ. ಒಂದ್ ನಾವ್ ಒಂದು ಮಗುನ ನೋಡುವಾಗ ಕಷ್ಟ ಆಗತ್ತೆ, ಸ್ಕೂಲ್ ನಲ್ಲಿ ಅಷ್ಟು ಮಕ್ಕಳನ್ನ ಒಂದು ಟೀಚರ್ ಹೇಗ್ ನೋಡ್ಕೊಳಕ್ಕಾಗತ್ತೆ?
ಓಕೆ ಎಕ್ಸಾಕ್ಟ್ಲಿ.
ಪ್ಲೀಸ್ ಇದೊಂದು ರಿಕ್ವೆಸ್ಟ್ ನನಗೆ.
ಹ್ಮ್
ಎಲ್ಲಾ ಸ್ಕೂಲ್ಸು ಮಾಡ್ತಾ ಇಲ್ಲ. ನಾನ್ ಬಾಲ್ವಿನ್ಸ್ ಅಲ್ಲಿ ಓದ್ತಿರೋದ್ ನನ್ ಮಗಳು, ನನ್ ಬಾಲ್ವಿನ್ಸ್ ಅವ್ರು ನಮ್ಗೊಂದು ಚೂರು ಪ್ರೆಷರ್ ಕೊಟ್ಟಿಲ್ಲ ಅದ್ರ ಬಗ್ಗೆ, ಅವ್ರ ಟ್ರಾನ್ಸ್ಪೋರ್ಟೇಶನ್ ಬಗ್ಗೆನೂ ಕೇಳಿಲ್ಲ.
ಹ್ಮ್ ಹ್ಮ್ ಓಕೆ, ಒಂದಷ್ಟು ಸ್ಕೂಲ್ಗಳು ಆ ತರ ಮಾಡಿರಬಹುದು, ಖುಷಿಯ ವಿಚಾರ ಅದು, ಅವ್ರನ್ನ ಶ್ಲಾಘನೆ ಮಾಡ್ಬೇಕಾಗತ್ತೆ. ಅದೇ ಒಂದಷ್ಟು ಶಾಲೆಗಳು ಆಲ್ರೆಡಿ ಆರಂಭ ಮಾಡಿದೆ ಆ ವಿಚಾರವನ್ನ ಅಂತ ಹೇಳಿ. Thank you so much ಕರೆ ಮಾಡಿದ್ದಕ್ಕಾಗಿ. ಕೃಷ್ಣ ಅನ್ನೋ ಅವರು ಕರೆ ಮಾಡಿದ್ದಾರೆ. ಕೃಷ್ಣ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್ ನಮಸ್ತೆ. ಪ್ರಥಮ ಬಾರಿಗೆ ನಿಮ್ಮ ನ್ಯೂಸ್ ಚಾನೆಲ್ಗೆ ಧನ್ಯವಾದಗಳು. ಈ ಒಂದು ಪ್ರೋಗ್ರಾಮ್ ಮಾಡ್ತಿರೋದಕ್ಕೆ ತುಂಬಾ ಸಂತೋಷ ಆಯ್ತು.
ಹ್ಮ್
ಯಾಕೆಂದ್ರೆ ಇವತ್ತಿನ ದಿನ ಪೋಷಕರ ಸ್ಥಿತಿ ಚಿಂತಾಜನಕವಾಗಿದೆ.
ಹ್ಮ್
ಯಾಕೆಂದ್ರೆ ಈ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ವಿಶ್ವನಾಥ್ ಮಾತಾಡ ಮಾತಾಡಿದ್ರಲ್ಲ, ತುಂಬಾ ಸಂತೋಷ ಆಯ್ತು.
ಹ್ಮ್
ಯಾಕೆಂದ್ರೆ ಶಿಕ್ಷಣ ಸಂಸ್ಥೆಗಳು ಬರೀ ಅವರ ಫೀಸ್ ಲಾಬಿಗೋಸ್ಕರ ಮಾತ್ರ ಮಕ್ಕಳ ಪೋಷಕರ ಮೇಲೆ ಒತ್ತಡ ಹೇರ್ತಿದ್ದಾರೆ.
ಹ್ಮ್
ಇವ್ರು ಹೇಳ್ತಿದ್ದಾರೆ ಸ್ಕೂಲ್ ತೆಗೆದು ಬಿಡ್ಬೋದು, ಅದ್ ಮಾಡ್ಬಿಡ್ಬೋದು, ಏನೇನೋ ಅವರ ಒಂದು ಅವರ ನೇರ ಅವರ ಮನ್ಸಲ್ಲಿರೋದು ಮಾತ್ರ ಮಾತಾಡ್ತಾರೆ. ಒಂದು ಮಗು ಶಾಲೆಗೆ ಹೋದ್ರೆ ಇವಾಗ ಐವತ್ತು ಜನ ಇದ್ರೆ ಐವತ್ತು ಜನದಲ್ಲಿ ಯಾರಿಗೆ ಕರೋನಾ ಬಂದಿದೆ, ಯಾವ ಏರಿಯಾಯಿಂದ ಬಂದಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಬರೀ ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾರೆ, ಕೈ ವಾಶ್ ಮಾಡ್ತಾರೆ, ಬಿಡ್ತಾರೆ, ಒಳಗ್ ಕೂರ್ಸ್ಕೊಳ್ತಾರೆ. ಅಪ್ಪಿತಪ್ಪಿ ಕರೋನಾ ಒಂದ್ ಬಂತು ಅಂದ್ರೆ ಎಂಟೈರ್ ಸ್ಕೂಲ್, ಎಂಟೈರ್ ಸ್ಕೂಲ್ ಆದ್ಮೇಲೆ ಎಂಟೈರ್ ಪೇರೆಂಟ್ಸ್, ಆಮೇಲೆ ಎಂಟೈರ್ ಇದು ಎಷ್ಟು ಸಾವಿರ ಜನಕ್ಕೆ ಸರ್ಕಾರ ಇವತ್ತಿನ ದಿನ ಅವರು ಕ್ವಾರಂಟೈನ್ ಮಾಡೋ ಕೆಪಾಸಿಟಿ ಇದೆ.
ಓಕೆ ಹ್ಮ್ ಹ್ಮ್
ಮತ್ತೆ ಇನ್ನೊಂದೇನಂದ್ರೆ ಇವರು ಫೀಸ್ ಅಂತ ಹೇಳ್ತಾರೆ.
ಹ್ಮ್
ಇವತ್ತಿನ ದಿನ ಸ್ಕೂಲೇ ಸ್ಟಾರ್ಟ್ ಆಗದೆ ಇದ್ರು ಪರವಾಗಿಲ್ಲ. ಯಾಕೆ ಅಂದ್ರೆ ಒಂದು ಇವಾಗ ಎಲ್ಲಾರ ಮನೇಲೂ ನಿಮ್ಗೆ ಗೊತ್ತಿರಂಗೆ ಒಂದು ಎರಡು ಮಕ್ಳಿದ್ದಾರೆ. ಇದನ್ನ ಹಳೆ ಕಾಲದಲ್ಲಿ ಒಂದ್ ಇಪ್ಪತ್ತು ವರ್ಷದ ಹಿಂದೆ ಇಲ್ಲ ಯಾರು, ಬಿಡಪ್ಪ ಎಲ್ಲಾರ ಮನೇಲಿ ಮೂರ್ನಾಲ್ಕು ಜನ ಮಕ್ಳಿದ್ದಾರೆ.
ಹ್ಮ್ ಹ್ಮ್
ಒಂದ್ ವೇಳೆ ಮಕ್ಕಳನ್ನೇ ಕಳ್ಕೊಂಡ್ವಿ ಅಂದ್ರೆ ಯಾರ್ ಜವಾಬ್ದಾರಿ ಕೊಡ್ತಾರೆ?
ಹ್ಮ್ ಎಕ್ಸಾಕ್ಟ್.
ಶಿಕ್ಷಣ ಇವರು ಶಿಕ್ಷಣ ಸಂಸ್ಥೆಗಳು ಕೊಡ್ತಾರ, ಇಲ್ಲಾಂದ್ರೆ ಸಚಿವರು, ಇಲ್ಲಾಂದ್ರೆ ಏನೋ ನಮ್ಮ ಸರ್ಕಾರ ಕೊಡುತ್ತಾ? ಏನೋ ಒಂದ್ ಒಂದ್ ಲಕ್ಷ ಎರಡ್ ಲಕ್ಷ ಕೊಟ್ಬಿಟ್ಟು ಸಾರಿ ಅಪ್ಪ ದೇವ್ರ ಒಳ್ಳೇದ್ ಮಾಡ್ಲಿ ಒಂದ್ ಒಂದ್ ಎರಡ್ ಕೆಜಿ ಆಪಲ್ ಕೊಟ್ಬಿಟ್ಟು ಸುಮ್ನೆ ಆಗ್ಬಿಟ್ರೆ ಮಕ್ಳು ತಿರ್ಗಾ ಮಕ್ಕಳನ್ನ ನಾವು ಅಷ್ಟೇ ಮಕ್ಕಳನ್ನ ಕರ್ಕೊಂಬರಕ್ ಆಗತ್ತಾ?
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ನಿಜ ನಿಜ.
ಇವಾಗ ಆಕ್ಚುಲಿ ಇನ್ನೊಂದೇನು ಅಂದ್ರೆ ನಮ್ಗೆ ಏನಕ್ ಬೇಕು ಇವಾಗ ಇವತ್ತಿನ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರ್ಬೇಕಾದ್ರೆ ನಿಮಗ್ ಗೊತ್ತಿರಂಗೆ ಗ್ರೀನ್ ಝೋನ್ ಅಲ್ಲಿ ಸಾಕಷ್ಟು ಏರಿಯಾಗಳು ಇವತ್ತಿನ ದಿನ ಕರೋನಾ ಇಂದ ಎಫೆಕ್ಟ್ ಆಗಿ ಅದು ರೆಡ್ ಝೋನ್ ಗೆ ತಿರುಗ್ತಾ ಇದೆ ಬೆಂಗಳೂರು ಸಿಟಿ ಒಳಗೇನೆ.
ಎಸ್
ನಾವ್ ಆಚೆಯಲ್ಲೂ ಹೋಗೋದ್ ಬೇಡ.
ಎಸ್ ಹ್ಮ್
ಇಲ್ಲಿ ಶಿಕ್ಷಣಕ್ಕಿನ್ನ ಮನೆ ನಾವು ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ ಅನ್ನೋ ಸ್ಟೇಜ್ಗೆ ಹೋಗಿದೆ. ಆದ್ರೆ
ನಿಜ, ಅದೇ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದೀವಿ. ಶಿಕ್ಷಣ ಸಚಿವರು ಇವೆಲ್ಲವನ್ನ ಸರ್ಕಾರ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು, ಗಮನದಲ್ಲಿ ಇಟ್ಕೊಳ್ಳುತ್ತೆ ಅನ್ನುವಂತಹ ಭಾವನೆಗೋಸ್ಕರನೇ ಈ ರೀತಿಯಾದಂತಹ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. Thank you Krishna ಅವರೇ. ಇನ್ನು ಲೀಲಾವತಿ ಅನ್ನೋರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ಲೀಲಾವತಿ ಅವರೇ, ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್, ನಾನು ನಾನು ಸುರೇಶ್ ಕುಮಾರ್ ಅವ್ರಿಗೆ ಹೇಳಕ್ ಬಯಸ್ತಾ ಇದ್ದೀನಿ.
ಹ್ಮ್
ಅವರು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನೇ ಪೆಂಡಿಂಗ್ ಇಟ್ಟಿದ್ದಾರೆ ಇನ್ನ.
ಹ್ಮ್
ಸೊ ಇವಾಗೆಲ್ಲ ಪೋಷಕರಿಗೆ ಎಸ್ ಎಸ್ ಎಲ್ ಸಿ ಇದೆ ಒಂದು ಆತಂಕ ಆಗಿರೋದು ಇವಾಗ ಸದ್ಯಕ್ಕೆ.
ಹ್ಮ್ ಹ್ಮ್
ಸೆಕೆಂಡ್ ಪಿ ಒಂದು ಪೇಪರ್ ಇದೆ, ಬಟ್ ಅದನ್ನೇ ಪೆಂಡಿಂಗ್ ಇಟ್ಕೊಂಡು ಇವರು ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ಸ್ಕೂಲ್ ಓಪನ್ ಮಾಡ್ಬೇಕು ಚಿಕ್ಕ ಮಕ್ಳುಗಳಿಗೆಲ್ಲ ಅಂತ ಹೇಳಿ ಪ್ರೆಸರ್ ಆಗ್ತಾ ಇದ್ದಾರೆ.
ಹ್ಮ್
ಬಟ್ ಇವ್ರೇನೋ ಸ್ಕೂಲ್ ಓಪನ್ ಮಾಡ್ತಾರೆ, ಖಾಸಗಿ ಕಂಪ್ನಿಗಳ ಸ್ಕೂಲ್ಗಳನ್ನೆಲ್ಲ ಓಪನ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಫೀಸ್ ಫೀಸ್ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ಲೀಲಾವತಿ ಅವರೇ?
ಹಳ್ಳಿ ಕಡೆ ಮಕ್ಳಿಗೆ ಸ್ಕೂಲ್ ಹೇಗೆ ಓಪನ್ ಮಾಡ್ತಾರೆ ಮೇಡಮ್? ಮೇಡಮ್, ಕೆಲ್ಸನೇ ಇಲ್ಲ, ಮೂರ್ ತಿಂಗಳಾಗಿದೆ ನೋಡಿ.
ಹಾ ಹ್ಮ್
ನಮ್ಗೆ ಕಂಪ್ನಿ ಕ್ಲೋಸ್ ಆಗಿದೆ. ನಾನು ಕೂಡ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದು.
ಹ್ಮ್
ಮನೆಯಲ್ಲಿ ಕೆಲಸ ಇಲ್ದಲೆ ಒಂದ್ ವರ್ಷ ಆಯ್ತು ಕೆಲಸ ಇಲ್ದಲೆ ಮನೆಯಲ್ಲಿ ಇದ್ದೀನಿ. ನಮ್ಮ ಯಜಮಾನ್ರು ಮಾಡೋದು ಕೂಲಿ ಕೆಲಸ. ಇವಾಗ ಮಕ್ಳುಗಳಿಗೆ ಫೀಸ್ ಕಟ್ಟಿ ಮಕ್ಳುಗಳಿಗೆ ಹಾಕಿ ಅಂದ್ರೆ ಎಲ್ಲಿಂದ ಹಾಕಿ ಕಟ್ಟಕ್ಕಾಗುತ್ತೆ ಮೇಡಮ್? ಮನೆ ಬಾಡಿಗೆನೆ ಕಟ್ಟಕ್ಕಾಗ್ತಿಲ್ಲ, ನೀರ್ ಬಿಲ್ ಕರೆಂಟ್ ಬಿಲ್ ಬಾಡಿಗೆನೆ ಕಟ್ಟಕ್ಕಾಗ್ತಿಲ್ಲ ನಮ್ ಕೈನಲ್ಲಿ.
ನಿಜ. ಹ್ಮ್ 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 ಹ್ಮ್
ಸೊ ಓನರ್ಗಳೇನ್ ನಮ್ಗೆಲ್ಲ ಏನೇನ್ ಮಾಡಲ್ಲ, ನೀವು ಮೂರ್ ತಿಂಗಳು ಕಟ್ಟಬೇಕು ಕಟ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನಾವು ಅಲ್ಲಿ ಇಲ್ಲಿ ಸಾಲ ತಗೊಂಡಿರೋದನ್ನು ಕೂಡ ಏನು ಹೇಳ್ತಿದ್ದಾರೆ, ಆರ್ ಬಿ I ಇಂದ ನಿಮಗೆ ರೆಸ್ಟ್ರಿಕ್ಷನ್ ಕೊಡ್ತೀನಿ, ಬಡ್ಡಿ ದರ ಕಡಿಮೆ ಮಾಡ್ತೀವಿ ಅಂತ.
ಸೊ ಖಾಸಗಿ ಶಾಲೆಗಳು ಇದೆಲ್ಲ ಗಮನವನ್ನ ವಹಿಸ್ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಇಂತಹ ಸಂದರ್ಭದಲ್ಲಿ ಅಂತ ಹೇಳಿ.
ಬಟ್
Thank you ಕರೆ ಮಾಡಿದ್ದಕ್ಕಾಗಿ.
ಹೌದು ಮೇಡಮ್, ನಾವು ಮಕ್ಳಿಗೆ ಓದಕ್ಕೆ ಅಂತ ಹೇಳಿ ತಗೊಂತೀವಿ ಫೀಸ್ನ ಫೀಸ್ನ ಫೀಸ್ ಕಟ್ಲಿಕ್ಕೆ ಅಂತ ಹೇಳಿ ಅದೇ ಸಾಲ ತೀರ್ಸಕ್ ಆಗ್ತಾ ಇಲ್ಲ.
Yes, hmm
ತಿರ್ಗಾ ಇವಾಗ್ಲೇ ಮತ್ತೆ ಹಾ ಮೂರ್ ತಿಂಗಳು ನಾವ್ ಹೆಂಗೋ ಕಟ್ಕೊಂಡ್ ಹೋಗ್ತಿದ್ವಿ, ಇದುವರೆಗೂ ಕೂಲಿ ಮಾಡ್ತಿದ್ವಿ, ಕಟ್ಕೊಂಡ್ ಹೋಗ್ತಾ ಇದ್ವಿ.
correct correct okay fine.
But ಅದು ಪೆಂಡಿಂಗ್ ಇದೆ, ಸ್ಕೂಲಲ್ಲಿ ಫೀಸ್ ಕಟ್ಟಕ್ಕೂ ಪೆಂಡಿಂಗ್ ಇದೆ.
Hmm
ಎಸ್ ಎಸ್ ಎಲ್ ಸಿ ಮಗಳಿದ್ದಾಳೆ ನಮ್ಮ ಮನೆಯಲ್ಲಿ ಒಬ್ಳು, ಅವಳಿಗಿನ್ನ ಎಕ್ಸಾಮ್ ಕೂಡ ಕಂಪ್ಲೀಟ್ ಆಗ್ಲಿಲ್ಲ.
hmm okay,
exam ಬಗ್ಗೆನೇ ಆತಂಕ ಆಗಿರೋದು ನಮಗೆ, ಹೇಗ್ ಮಾಡ್ತಾರೆ ಅಂತ ಹೇಳಿ.
ನಿಜ ನಿಜ. ಎಸ್
ಮತ್ತೆ ಇನ್ನೊಂದ್ ಹೇಳ್ತಾ ಇದಾರೆ, ಈಗ ಹಳ್ಳಿ ಕಡೆ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಔಟ್ ಆಫ್ ಇಂಡಿಯಾ ಬಂದಿರ್ನೆಲ್ಲ ಕ್ವಾರಂಟೈನ್ ಮಾಡಿದ್ದಾರೆ.
ಹ್ಮ್
ಅಲ್ಲೆಲ್ಲ ಮಕ್ಳುಗಳಿಗೆ ಸ್ಕೂಲ್ ಓಪನ್ ಮಾಡಿದ್ರೆ ಹಳ್ಳಿ ಕಡೆ ಮಕ್ಳುಗಳು ಹೋಗಿ ಎಲ್ಲಿ ಕುತ್ಕೊಂಡು ಪಾಠ ಕೇಳ್ತಾರೆ ಮೇಡಮ್?
ನಿಜ. ಒಳ್ಳೆಯ ಪ್ರಶ್ನೆನ ಕೇಳಿದ್ರ ಲೀಲಾವತಿ ಅವರೇ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಮಡಿಕೇರಿಯಿಂದ ರಿನಿ ಅನ್ನೋರು ನಮ್ಗೆ ಕರೆ ಮಾಡಿದ್ದಾರೆ. ರಿನಿ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ನಮಸ್ತೆ ಮೇಡಮ್.
ಹೇಳಿ ರಿನಿ ಅವರೇ.
ಈಗ ನಮ್ಮಲ್ಲಿ ಅಂತ ಹೇಳಿದ್ರೆ ಈಗ ಮಡಿಕೇರಿ ಕಡೆಯಲ್ಲಿ ಎಲ್ಲರೂ ಸಿಟಿ ಸೈಡಲ್ಲೇ ಇರೋದಿಲ್ಲ.
ಹ್ಮ್
ತುಂಬಾ ಕಡೆ ಅಂತ ಹೇಳಿದ್ರೆ ಹಳ್ಳಿಗಾಡಿಂದ ಬರೋ ಜನಗಳಿದ್ದಾರೆ ಅಂತ ಹೇಳಿದ್ರೆ ಆ ಹದಿನೈದು ಇಪ್ಪತ್ತು ನಿಮಿಷ ಬಸ್ ಇಟ್ಕೊಂಡು ಬರ್ಬೇಕಾಗಿರೋದು.
ಹ್ಮ್ ಹ್ಮ್
ಸೊ ಮಳೆಗಾಲದಲ್ಲಿ ಅಂತ ಹೇಳಿದ್ರೆ ಯೂಶುವಲಿ ನಮ್ಗೆ ಬರಕ್ಕೆ ಆಗದೇ ಇಲ್ಲ. ಇವ್ರು ಈಗ್ಲೇ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರೆ ಮಕ್ಳು ಬಂತು ಬಂದು ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದೊಂದ್ಸಲ ಕೂಡ ಮಕ್ಳು ಬಂದ್ಬಿಟ್ಟು ಇವತ್ತು ಬ ಈಗ ಹೇಳ್ತಾರೆ ಆ ಮೂರು ಸೆಕ್ಷನ್ ಆಗ್ಬಿಟ್ಟು ಮಕ್ಕಳನ್ನ ಕ್ಲಾಸ್ ತಕೋತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಈಗ ಬರ್ತಾರೆ, ಬಂದ್ಬಿಟ್ಟಿರೋದು ಆ ಮಕ್ಳು ಹೋದ ತಕ್ಷಣ ಇವ್ರು ಸ್ಯಾನಿಟೈಸ್ ಮಾಡ್ತಾರಾ?
ಹ್ಮ್
ಸ್ಯಾನಿಟೈಸ್ ಮಾಡಿಬಿಟ್ಟು ಮತ್ತೆ ಮಕ್ಕಳನ್ನ ಬೇರೆ ಮಕ್ಕಳನ್ನ ಅವರು ಕ್ಲಾಸಿಗೆ ಸೇರಿಸ್ಕೋತಾರೆ. ಯಾವುದೇ ಕಾರಣಕ್ಕೂ ಒಂದು ಹತ್ತು ದಿವಸ ಮಾಡ್ಬೋದು, ಹದಿನೈದು ದಿವಸ ಮಾಡ್ಬೋದು, ಆಮೇಲೆ ಇದೇ ತರ ಇರುತ್ತೆ.
ಹ್ಮ್ ಹ್ಮ್
ಇವ್ರಿಗೆ ಯಾವುದೇ ಚಿಂತೆ ಇರೋದಿಲ್ಲ. ನಮ್ದು ಮಕ್ಳು ಅನ್ನೋದು ನಮ್ಗೆ ಪ್ರೀಷಿಯಸ್ ಆಗಿರೋದು.
ಹ್ಮ್ ಹ್ಮ್
ಇವ್ರು ಪ್ರೆಷರ್ ಮಾಡ್ತಾ ಇರ್ತಾರೆ, ಈಗ ನೆಕ್ಸ್ಟ್ ಕ್ಲಾಸಿಗೆ ಕಳ್ಸಿ ಕ್ಲಾಸಿಗೆ ಕಳ್ಸಿ ಅಂತ ಹೇಳ್ಬಿಟ್ಟು ನಾವು ಕಳಿಸ್ತೀವಿ. ನಾಳೆ ಮಕ್ಳಿಗೆ ಏನಾದ್ರೂ ಇವ್ರು ಯಾರಾದ್ರೂ ಜವಾಬ್ದಾರಿ ತಗೋತಾರ? ಯಾರು ತಕೊಳ್ಳೋದಿಲ್ಲ.
ಕರೆಕ್ಟ್, ಎಕ್ಸಾಕ್ಟ್ಲಿ, ಎಸ್.
ಮತ್ತೆ ಮೇಡಮ್, ಈಗ ನನ್ನ ಗಂಡ ಸಹ ಕೊರೋನಾ ವಾರಿಯರ್ಸೇ, ಅವರು ಕೂಡ ಈಗ ಫಾರಿನ್ ಅಲ್ಲಿ ನರ್ಸ್ ಆಗಿ ವರ್ಕ್ ಮಾಡ್ತಾ ಇರೋದು. ಬಟ್ ಅಲ್ಲಿ ಅಂತೆಲ್ಲ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಈಗ ಎಲ್ಲಾರ್ದು ಸ್ಯಾಲರಿಗಳನ್ನೆಲ್ಲ ತುಂಬಾ ಕೊಡ್ತಾ ಇಲ್ಲ, ಓವರ್ ಟೈಮ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ದುಡ್ಡನ್ನೆಲ್ಲ ಕಟ್ ಮಾಡ್ತಿದ್ದಾರೆ.
ಹ್ಮ್
ನಮ್ಗೆ ಕೂಡ ಆ ಕಡೆಯಿಂದ ದುಡ್ಡು ಕಳ್ಸ್ಕೊಡಕ್ಕೂ ಆಗೋದಿಲ್ಲ, ಏನು ಆಗೋದಿಲ್ಲ.
ಹ್ಮ್
ಒಂದೇ ಸಲಕ್ಕೆ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ಪೇ ಮಾಡಿ, ಅಲ್ಲದೆ ನಾಲ್ಕು ಕಂತು ಕೊಡ್ತೀವಿ ಅಂತ ಹೇಳ್ತಾರೆ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ನಾವು ಒಂದು ಕಂತು ಕಟ್ಟಿದ್ರೆ ಆಮೇಲೆ ಹೇಳ್ತಾರೆ ಹತ್ತು ದಿವಸ ಕಳೆದು ಮತ್ತೆ ಪುನಃ ಕಾಲ್ ಬರುತ್ತೆ, ಇನ್ನೊಂದು ಕಟ್ಬಿಡಿ ಇನ್ನೊಂದು ಕಟ್ಬಿಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಲ್ಲರ ಪ್ರಶ್ನೆ ಕೂಡ ಇದೆ.
ಹೆಂಗ್ ಕಟ್ತೀವಿ ಹೇಳಿ ಎಲ್ಲರನ್ನ? ಹತ್ ಹತ್ತು ದಿವಸ ಟೈಮ್ ಕೊಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ ಅಡ್ಮಿಷನ್ ಆಯ್ತಲ್ಲ, ನಮ್ಗೆ ಅಲ್ಲಿ ಬಿಡಕ್ಕೂ ಆಗೋದಿಲ್ಲ ಇರಕ್ಕೂ ಆಗೋದಿಲ್ಲ, ಆ ತರ ಒಂದು ಸಿಚುವೇಶನ್ ಬರುತ್ತೆ ಮೇಡಮ್.
ಹ್ಮ್ ನಿಜ ನಿಜ ನಿಜ.
ಮತ್ತೆ ಮಕ್ಳು ಅಂತ ಹೇಳಿದ್ರೆ ಒಂದು ಟಾಯ್ಲೆಟ್ ರೂಮಿಗೆ ಹೋಗ್ಬಿಟ್ಟು ಕೈ ತೊಳ್ಕೊಳಕ್ಕೆ ಬರೋದಿಲ್ಲ. ಅದನ್ನ ನಾವು ನೂರ್ ಸಲ ಮನೇಲಿ ಹೇಳಿದ್ರೇನೆ ಅವ್ರು ತೊಳ್ಕೊಳ್ಳೋದು.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ಒಬ್ರು ಯೂಸ್ ಮಾಡಿರೋದನ್ನೇ ಇನ್ನೊಬ್ರು ಯೂಸ್ ಮಾಡ್ಬೇಕಾದ್ರೆ ಆಗ ಮಕ್ಳಿಗೆ ಕಾಯಿಲೆ ಬರೋದಿಲ್ವಾ?
ಹ್ಮ್
ಮತ್ತೆ ಪ್ರತಿಯೊಂದು ಮಕ್ಳು ಬೇರೆ ಬೇರೆ ಸಿಚುವೇಶನ್ ಇಂದ ಬಂದಿರೋರು.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಆಗ ಅಲ್ಲಿ ಅವ್ರ ತಂದೆ ತಾಯಿಗಳು ಹೊರಗೆ ಹೋಗಿರ್ತಾರೆ, ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ಅವ್ರನ್ನ ಈಗ ಈಗ ಒಂದು ಮಗುಗೆ ಬಂದಿದ್ರೆ ಅಂತ ಹೇಳಿದ್ರೆ ಅವರ ಮನೆಯವ್ರಿಗೂ ಬರುತ್ತೆ, ಅಲ್ಲಿಂದ ಪಕ್ಕದ ಮನೆಯವ್ರಿಗೂ ಬರುತ್ತೆ, ಪ್ರತಿ ಒಂದು ಎಂಟೈರ್ ಒಂದು ಇದಕ್ಕೇನೆ ಬರುತ್ತೆ ನನ್ನ ಪ್ರಕಾರ.
ಹ್ಮ್ ಎಸ್ ಎಸ್ ನಿಜ. ಒಂದ್ ರೀತಿ ಎಲ್ಲರಿಗೂ ಕೂಡ ಇರುವಂತಹ ಆತಂಕ ಇದೆ. ಇನ್ನು ತುಮಕೂರಿನಿಂದ ಶಾಂತಕುಮಾರಿ ಅನ್ನೋರು ಕರೆ ಮಾಡಿದ್ದಾರೆ. ಶಾಂತಕುಮಾರಿ ಅವರು ಏನ್ ಹೇಳಕ್ ಬಯಸ್ತೀರಾ? ಒಂದ್ ಕಡೆ ಈಗಾಗಲೇ ಫೀಸ್ ಅನ್ನ ಕಟ್ಟಲೇಬೇಕು ಅನ್ನುವಂಥದ್ದು ಒಂದಷ್ಟು ಒತ್ತಡಗಳಾದ್ರೆ, ಇನ್ನೊಂದ್ ಕಡೆ ಈಗಾಗಲೇ ಹೇಗ್ ಕಟ್ಟೋದು ಅನ್ನೋದೇ ಎಲ್ಲರ ಪ್ರಶ್ನೆ. ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್, ನಾವು ಅದೇನೇನೆ ಮೇಡಮ್, ನಮಗೆ ಯಜಮಾನ್ರಿಲ್ಲ, ನಮ್ಮ ಯಜಮಾನ್ರು ತೀರೋಗಿದ್ದಾರೆ ಮೇಡಮ್. ನಮ್ಗೆ ಒಬ್ಬಳೇ ಮಗಳಿದ್ದಾಳೆ.
ಹ್ಮ್
ಹಂಗಾಗಿ ನಂಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬೇಕು ಅನ್ನೋ ಮನಸ್ಸಿದೆ. ಆರ್ ಟಿ ಸೀಟ್ಗೆ ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಅದು ಆರ್ ಟಿ ಸೀಟ್ಗೆ ಯಾವುದೂ ರೆಸ್ಪಾನ್ಸ್ ಇಲ್ಲ.
ಹ್ಮ್
ಹೋದ ವರ್ಷ ಸೇರಿಸ್ಬೇಕು ಅನ್ಕೊಂಡೆ, ಆಗ್ಲಿಲ್ಲ ಮೇಡಮ್. ಅದಕ್ಕೋಸ್ಕರ ನಾನು ಟಿ ವಿ ನೈನ್ ಪ್ರಕಾರ ಏನು ಹೇಳ್ಕೊಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮಂತ ಬಡವರ ಕಷ್ಟಕ್ಕೆ ಅಟ್ಲೀಸ್ಟ್ ಸ್ಕೂಲ್ ಮುಂದೆ ಮುಂದಕ್ಕೆ ಹಾಕಿದ್ರು ಪರವಾಗಿಲ್ಲ, ಆದ್ರೆ ಆರ್ ಟಿ ಸೀಟ್ಗೆ ಕಾಲ್ ಮಾಡ್ಬೇಕು ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಮೇಡಮ್ ನಾನು.
ಹ್ಮ್ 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 ಓಕೆ.
ಅದೇ ಏನಂದ್ರೆ ನಮ್ ನಮಗೂ ಇರೋ ಒಬ್ಳೆ ಮಗಳು.
ಒಟ್ಟಾರೆ ಈಗ ಹ್ಮ್ ಹ್ಮ್ ಒಂದ್ ಕಡೆ ಈಗ ಫೀಸ್ ಅನ್ನೇ ಹೆಚ್ಚೋದ್ರ ಬಗ್ಗೆ ನಿಮ್ಗೆ ಯಾವುದೇ ಅಭಿಪ್ರಾಯ ಇಲ್ಲ, ಯಾವುದೇ ರೀತಿಯಂತ ಅಭ್ಯಂತರ ಇಲ್ವಾ? ಫೀಸ್ಗಳನ್ನ ಈಗ ಕಟ್ಟಿ ಕಟ್ಟಿ ಅಂತ ಹೇಳ್ತಾ ಇದಾರಲ್ಲ.
ಹಾ ಇಲ್ಲ ಮೇಡಮ್, ನಮ್ಗೆ ಇನ್ನ ಸ್ಕೂಲಿಂದ ಯಾವುದೋ ಆ ಥರ ರೆಸ್ಪಾನ್ಸ್ ಬಂದಿಲ್ಲ.
ಹ್ಮ್
ಕಟ್ರಿ ಅನ್ನೋದು ಇನ್ನ ತುಮಕೂರು ಕಡೆ ಯಾರು ನಮ್ಗೆ ಆ ಥರ ಫೋನ್ ಮಾಡಿ ಏನಿಲ್ಲ ಸ್ಕೂಲ್ಗಳಿಂದ.
ಓಕೆ ಫೈನ್. ಹ್ಮ್ ಓಕೆ.
ಹಂಗಾಗಿ ಈಗ ಮಕ್ಳಿಗೆ ಸದ್ಯಕ್ಕೆ ಬೇಡ ಅನ್ನೋದು ನಮಗೂ ಇದೆ. ಅದೇ ಮೇಡಮ್, ಮಕ್ಳುಗಳಿಗೆ ಸರಿಯಾಗಿ ಏನು ಗೊತ್ತಾಗಲ್ಲ, ಮಾಡಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಸುಮ್ಮನೆ ಕಳ್ಸಿದ್ರೆ ನಾಳೆ ದಿನ ತುಂಬಾ ಇದಾಗುತ್ತೆ, ಅವ್ರಿಗೂನು ತೊಂದರೆಗಳಾಗುತ್ತೆ.
ಹ್ಮ್ ಹ್ಮ್
ಮನೇಲಿ ಎಲ್ಲಾರು ಮತ್ತೆ ಕ್ವಾರಂಟು ಅದು ಇದು ಅನ್ನೋದು ಇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಆ, ಮುಂದಕ್ಕೆ ಹಾಕ್ಬೇಕು ಅನ್ನೋದು.
ಕರೆಕ್ಟ್.
ಈ ಮಳೆಗಾಲ ಕಳೆದು ಇದು.
ಇದು ಇದನ್ನ ಗಮನದಲ್ಲಿ ಇಟ್ಕೊಳ್ಬಹುದು ಅಂತ ಅನ್ಕೊಳ್ತೀನಿ. ಆರ್ ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಹೇಳಿದಂತಹ ಪ್ರಶ್ನೆಗೆ ಕೂಡ ಸರ್ ಇದು ಸಚಿವರ ಗಮನಕ್ಕೂ ಕೂಡ ಬರಬಹುದು ಅಂತ ಹೇಳಿ thank you so much ಕರೆ ಮಾಡಿದ್ದಕ್ಕಾಗಿ. ಇನ್ನು ವರ್ಷ ಅನ್ನೋರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ವರ್ಷ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಹಾ ಮೇಡಮ್, ನನ್ನ ಹೆಸರು ವರ್ಷ ಅಂತ.
ಏನಿಲ್ಲ ಮೇಡಮ್, ನನ್ಗೆ ಇಬ್ಬರು ಮಕ್ಳಿದ್ದಾರೆ.
ಹ್ಮ್
ಒಬ್ಬ ಮಗ ಬಂದು ಒಂಬತ್ತು ವರ್ಷ, ಮಗಳು ಬಂದು ಆರು ವರ್ಷ.
ಹ್ಮ್
ಮಗಳು ಇನ್ನು ಚಿಕ್ಕವಳು, ಇವಾಗ್ಲೇ ಸ್ಕೂಲ್ಗೆ ಹೋಗ್ಬೇಕು ಅಂತ ಆಸೆ ಪಡ್ತಾಳೆ. ಆದ್ರೆ ಅವ್ಳು ಏನ್ ಕೇಳ್ತಾಳೆ ಅಂದ್ರೆ, ಸ್ಕೂಲ್ಗೆ ಹೋದ್ರೆ ಮಕ್ಳೆಲ್ಲಾರು ಇರ್ತೀವಿ ಅಮ್ಮ, ನಾವೆಲ್ಲ ಶೇರ್ ಮಾಡ್ಕೊಂಡ್ ತಿಂತೀವಿ ಊಟನ, ಹಂಗಾಗಿ ನನ್ಗೆ ಸ್ಕೂಲ್ಗೆ ಹೋಗ್ಬೇಕು ಅಂತಾರೆ.
ಹ್ಮ್ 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 ಹ್ಮ್
ಮಕ್ಳಿಗೆ ಏನ್ ಗೊತ್ತಿರುತ್ತೆ, ಶೇರ್ ಮಾಡ್ಕೊಂತಾರೆ, ಒಬ್ರಿಗೊಬ್ರು ಮುಟ್ಟಿ ಮಾತಾಡಿಸ್ತಾರೆ, ಕೈ ಇಟ್ಕೊಂಡು ಆಟ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ಗೆ ಹೋಗೋದ್ರಿಂದ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ಏನ್ ಗೊತ್ತಿರುತ್ತೆ ಮಕ್ಳಿಗೆ, ಅವರಲ್ಲಿ ಕರೋನಾ ಇರುತ್ತೆ ಇರಲ್ಲ ಅನ್ನೋದು ಗೊತ್ತಿರಲ್ಲ ಅವರಿಗೆ.
ನಿಜ. ಹ್ಮ್ ಹ್ಮ್
ಹಂಗಿರೋದ್ರಿಂದ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಂತಾರೆ ಅದ್ರ ಬಗ್ಗೆ?
ಹ್ಮ್ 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 ನೀವು ಮಕ್ಕಳನ್ನ ಶಾಲೆ ಕಳಿಸೋದಕ್ಕೆ ರೆಡಿ ಇದ್ದೀರಾ?
ಹ್ಮ್ ಅಲ್ವಾ? ಇಲ್ಲ ಮೇಡಮ್, ನಾವು ಶಾಲೆ ಕಳ್ಸೋದಕ್ಕೆ ರೆಡಿ ಇಲ್ಲ. ಯಾಕೆ ಅಂದ್ರೆ ಫೀಸನು ಜಾಸ್ತಿ ಇದೆ, ನಮ್ಗೆ ದುಡ್ಕೊಂಡು ತಿನ್ನೋದಕ್ಕೆ ಕಷ್ಟ ಆಗ್ತಿದೆ.
ಹ್ಮ್ ಹ್ಮ್
ಆಕ್ಚುಲಿ ನಮ್ಮನೆಯವ್ರು ಬಂದು ವ್ಯಾನ್ ಡ್ರೈವರು, ಓಲಾಗೆ ಅಟ್ಯಾಚ್ ಮಾಡಿದ್ದಾರೆ ಕಾರ್ನ.
ಹ್ಮ್ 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 ಹ್ಮ್
ಆಗಿರೋದ್ರಿಂದ ನಂದು ಒಂದು ಚಿಕ್ಕದೊಂದು ಅಂಗಡಿ ಇದೆ.
ಹ್ಮ್
ಏನೇ ಆದ್ರೂನು ನಮ್ಗೆ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಮೇಡಮ್.
ಹ್ಮ್ ನಿಮ್ಗೆ ಏನಾದ್ರು ಕಾಲ್ ಬಂದಿದ್ಯಾ ಫೀಸ್ ಕಟ್ಟಿ ಅಂತ ಹೇಳಿ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿ?
ಎರಡು ಹಾ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಬಂದಿದೆ. ನಾನು ಹೇಳ್ದೆ ನಮ್ಮ ಹತ್ರ ದುಡ್ಡಿಲ್ಲ ಮೇಡಮ್, ದುಡ್ಡು ಯಾವಾಗ ಅಡ್ಜಸ್ಟ್ ಆಗುತ್ತೋ ಅವಾಗ ಬಂದು ಅಡ್ಮಿಷನ್ ಮಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್
ನಮ್ಮ ಹತ್ರ ದುಡ್ಡಿದ್ರೆ ಅಲ್ವಾ ಮೇಡಮ್ ನಾವು ಮಾಡ್ಲಿಕ್ಕೆ.
ಹ್ಮ್ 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 ಹ್ಮ್
ಈ ತಿಂಗಳು ಜೀವನ ಮಾಡಿದ್ರೇನೆ ಸಾಕು ಅಂತ ಅನಿಸ್ತಿದೆ. ಕಂತು ಕಟ್ಟೋರೆಲ್ಲ ದುಡ್ಡು ಕಟ್ರಿ ದುಡ್ಡು ಕಟ್ರಿ ಅಂತ ಕೇಳ್ತಾರೆ, ಎಲ್ಲಿಂದ ಕಟ್ಟೋಣ?
ಯಾವ ರೀತಿಯಾಗಿ ಈಗ ಎಲ್ಲ ಎಲ್ಲ ಅಂದ್ರೆ ಹಳೆ ಸ್ಟ್ರಕ್ಚರ್ ಫೀಸ್ ಸ್ಟ್ರಕ್ಚರ್ ಏನಿತ್ತು ಅದೇ ರೀತಿಗೆ ಕಟ್ಟಿ ಅಂತ ಕೇಳ್ತಿದಾರಾ ಹೇಗೆ?
ಲೋನ್ಗಳು ಕಟ್ಟೋದಕ್ಕೆ ಹೇಳ್ತಾರೆ. ಹಾ ಹೌದು ಹೌದು, ಹಳೇದೇನಿದೆಯೋ ಫೀಸು ಸೇಮ್ ಅದೇ ಇದೆ, ಎಕ್ಸಿಕ್ಯೂಟಿವ್ ಇದೆ, ಅದನ್ನೇ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಕ್ಸ್ಟ್ರಾ ಏನು ಹೇಳಿಲ್ಲ ನಮಗೆ, ಎಕ್ಸ್ಟ್ರಾ ಫೀಸ್ ಕಟ್ಟಬೇಕು ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು, ಕೊರೋನಾ ಆಗಿರೋದ್ರಿಂದ ಇಲ್ಲ ಲಾಸ್ಟ್ ಟೈಮ್ ಏನಿದೆಯೋ ಅದನ್ನೇ ಕಟ್ಟಿ ಅಂತ ಕೇಳ್ತಿದ್ದಾರೆ.
ಹ್ಮ್ ಹ್ಮ್
ಅಷ್ಟು ಕಟ್ಟೋದಕ್ಕೂ ಇರ್ಬೇಕಲ್ವಾ ಮೇಡಮ್ ನಮ್ಮ ಹತ್ರ ದುಡ್ಡು, ಎಲ್ಲಿಂದ ತರೋಣ ನಾವು ದುಡ್ಡನ್ನ?
ಕರೆಕ್ಟ್. ಹ್ಮ್ ಹಾಗಾಗಿ ಫೀಸ್ ಸ್ಟ್ರಕ್ಚರ್ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ನೀವು ಕೇಳ್ತಾ ಇದ್ದೀರಿ ಅಲ್ವಾ?
ಹೌದು ಹೌದು, ಕಡಿಮೆ ಮಾಡಿ ಅಂತ ಕೇಳ್ತಾ ಇದ್ವಿ.
Okay, fine, thank you.
ಒಂದು ಮಕ್ಕಳಿಗೆ ಏನ್ ವ್ಯವಸ್ಥೆ ಮಾಡಿಸ್ಕೊಡ್ತೀರಾ ನೀವು?
Hmm correct correct. Hmm
ಯಾಕಂದ್ರೆ ಒಂದು ಕ್ಲಾಸ್ ರೂಮ್ ಅಲ್ಲಿ ಏನಿಲ್ಲ ಅಂದ್ರೂ twenty into twenty five members ಮಕ್ಳಿರ್ತಾರೆ.
ಓಕೆ,
ಒಂದು ಟೀಚರ್ಗೆ ಅಷ್ಟು ಮಕ್ಕಳನ್ನು ಮುಟ್ಟುತ್ತಾರ ತಿಂತಾರ ಏನ್ ಮಾಡ್ತಾರೆ ಅಂತ ಹೇಗ್ ನೋಡ್ಕೊಳ್ಲಿಕ್ಕಾಗುತ್ತೆ?
ಎಕ್ಸಾಕ್ಟ್ಲಿ. ಅದೇ ಪ್ರಶ್ನೆನ ನಾವು ಕೂಡ ಕೇಳ್ತಾ ಇದ್ದೀವಿ ಶಿಕ್ಷಣ ಸಚಿವರಿಗೆ, ಯಾವ ರೀತಿಯಾಗಿ ಇದನ್ನ ಮೇಂಟೈನ್ ಮಾಡುವಂತಹ ಪ್ರಯತ್ನಗಳಾಗುತ್ತೆ, ವ್ಯವಸ್ಥೆ ಹೇಗಾಗುತ್ತೆ ಅಂತ ಹೇಳಿ. ನೋಡೋಣ ಏನ್ ತೆಗೆದುಕೊಳ್ತಾರೆ ಕ್ರಮವನ್ನ ಅಂತ ಹೇಳಿ. Thank you ಕರೆ ಮಾಡಿದ್ದಕ್ಕಾಗಿ. ನಾವು ಹೊಸಕೋಟೆಯಿಂದ ವೆಂಕಟೇಶ್ ಅವರು ಕರೆ ಮಾಡಿದ್ದಾರೆ. ವೆಂಕಟೇಶ್ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಹಾ ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ, ಹೇಳಿ ವೆಂಕಟೇಶ್ ಅವರೇ.
ಮೇಡಮ್ ಅವರೇ, ಈ ತರ ಒಳ್ಳೆ ರೀತಿಯಾಗಿ ನೀವು ಈ ಮಕ್ಕಳ ಸ್ಕೂಲ್ ಮಕ್ಕಳ ಸಲುವಾಗಿ ಒಳ್ಳೆ ಕಾರ್ಯಕ್ರಮ ನಡ್ಸ್ಕೊಡ್ತಾ ಇದ್ರಿ, ತುಂಬಾ ಸಂತೋಷ.
Thank you. ಹೇಳಿ ವೆಂಕಟೇಶ್ ಅವರೇ.
ಆ, ಈಗ ಸಮಸ್ಯೆ ಬಂದು ನಂಬರ್ ಒನ್, ಈ ಸ್ಕೂಲ್ ಖಾಸಗಿ ಸ್ಕೂಲು ಸ್ಕೂಲ್ವರೆಗೂ ಮತ್ತು ಈ ರಾಜಕೀಯದವ್ರಿಗೂ ಏನಾದ್ರು ಕಮಿಟ್ಮೆಂಟ್ ಆಗಿದೆ ಅಂತ ನಮ್ಗೊಂದು ಡೌಟ್ ಬರ್ತಾ ಇದೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಆ ಅಷ್ಟು ಮಾತ್ರವಲ್ಲ, ಈಗ ಇವರು ಅಷ್ಟು ತರಾತುರಿಯಲ್ಲಿ ಈ ಸ್ಕೂಲ್ಗಳು ಈ ಕೊರೋನಾ ಸಮಸ್ಯೆ ಸಂದರ್ಭದಲ್ಲಿ ಈ ಸ್ಕೂಲ್ ಓಪನ್ ಮಾಡಿ ಈ ರೀತಿಯಾಗಿ ಮಾಡುವಂತ ಅವಶ್ಯಕತೆ ಇತ್ತಾ?
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಈಗ ನಾವು ಪೇರೆಂಟ್ಸ್ ತುಂಬಾ ಆರ್ಥಿಕವಾಗಿ ಹಿಂದುಳಿದಿದ್ದೇವೆ, ದುಡಿಮೆ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಏಕಾಏಕಿ ಆ, ಈ ರೀತಿಯಾಗಿ ಫೀಸ್ಗಳೆಲ್ಲ ನಾವು ಆ ಸ್ಕೂಲ್ಗಳಿಗೆ, ಖಾಸಗಿ ಸ್ಕೂಲ್ಗಳಿಗೆ ಕಟ್ಟಬೇಕು ಅಂದ್ರೆ ನಾವೆಲ್ಲಿಂದ ತರೋದು?
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಹಾಗಾಗಿ ನಮ್ಗೆ ಈ ರೀತಿಯಾಗಿ ನೀವು ನಮ್ಮ ವಿದ್ಯಾರ್ಥಿಗಳ ಸಲುವಾಗಿ ಮತ್ತು ಪೋಷಕರ ಸಲುವಾಗಿ ನೀವು ಈ ಶಿಕ್ಷಣ ಸಚಿವರಿಗೆ ನೀವು ತಿಳಿಸ್ಕೊಡ್ಬೇಕೆಂಬುದಾಗಿ ನಾವು ಈ ಮೂಲಕ
ಎಸ್, ಖಂಡಿತವಾಗ್ಲೂ ಆ ಪ್ರಯತ್ನವನ್ನೇ ನಾವು ಮಾಡ್ತಾ ಇರುವಂತದ್ದು. ಶಿಕ್ಷಣ ಸಚಿವರಿಗೆ ಇದು ತಲುಪಲೇಬೇಕು ಅನ್ನುವಂಥದ್ದು. ನಿಮ್ಗೇನಾದ್ರೂ ಕಾಲ್ ಮಾಡಿ ಈ ತರ ಫೀಸ್ ಕಟ್ಟಿ ಅಂತ ಹೇಳಿದಾರ ಶಾಲೆಗಳಿಂದ ಹೇಗೆ ಅಂತ ಹೇಳಿ? ಓಕೆ, ಅವರ ಸಂಪರ್ಕ ಕಟ್ಟಾಗಿದೆ. Thank you Venkatesh ಅವರೇ ಕರೆ ಮಾಡಿದ್ದಕ್ಕಾಗಿ. ಒಟ್ಟಾರೆ ಸರ್ಕಾರ ಈಗಾಗಲೇ ಶಾಲೆಗಳ ಆರಂಭದ ವಿಚಾರ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಈಗಾಗಲೇ ಖಾಸಗಿ ಶಾಲೆಗಳು ಕೂಡ ಫೀಸನ್ನ ಕಟ್ಟಿ ಅನ್ನುವಂತಹ ಒತ್ತಡವನ್ನ ಹೇರ್ತಾ ಇದೆ. ಇದರ ಬಗ್ಗೆ ಗಮನವನ್ನು ವಹಿಸಬೇಕಾಗತ್ತೆ. ಇನ್ನು ಬೆಂಗಳೂರಿನಿಂದ ಪದ್ಮಾ ಅನ್ನುವರು ಕರೆ ಮಾಡಿದ್ದಾರೆ. ಪದ್ಮಾ ಅವರು ಏನ್ ಹೇಳಕ್ ಬಯಸ್ತೀರಿ?
ನಾವು ಏನಂದ್ರೆ ಮೇಡಮ್, ನಮಗೂ ತುಂಬಾ ಕಷ್ಟ ಇದೆ, ಇಬ್ಬರು ಮಕ್ಕಳನ್ನು ಓದಿಸ್ಬೇಕು. ಅದ್ರಲ್ಲೂ ಶಿಫ್ಟ್ ವೈಸ್ ಅಂದ್ರೆ ಅದೆಲ್ಲ ಅದ್ ನಡೆಯೋ ಕೆಲ್ಸನ ಆಗೋ ತರನ.
ಹ್ಮ್ ಹ್ಮ್ ಹ್ಮ್
ಹಾ ಯಾವ ರೀತಿ ನಡ್ಸೋದು? ನಾವುಗಳು ಕೂಲಿ ಕೆಲಸ ಮಾಡೋರು. ಇವಾಗ ಫೀಸ್ ಕಟ್ತೇನೆ, ಅಡ್ಮಿಷನ್ ಮಾಡ್ದೇನೆ ಇಮಿಡಿಯೇಟ್ಲಿ ಸ್ಕೂಲ್ ಅಡ್ಮಿಷನ್ ಮಾಡ್ಕೊಳಲ್ಲ ಅವರು.
ಹ್ಮ್ ಹ್ಮ್
ನಮ್ ಪರಿಸ್ಥಿತಿ ಹಿಂಗಿದೆ, ನಾವು ದುಡಿತಾನೆ ಇಲ್ಲ, ಇಬ್ರು ಗಂಡ ಹೆಂಡತಿಗೂ ಕೆಲಸ ಇಲ್ಲ, ಎಲ್ಲ ಸ್ಟಾಪ್ ಆಗಿ ಕೂತಿದೆ.
ಹ್ಮ್ ಹ್ಮ್
ಎರಡ್ ಮಕ್ಳು ಓದಿ ಇವಾಗ ಏನಿಲ್ಲ ಅಂದ್ರೆ ಎಂಬತ್ ಸಾವಿರ ನಾವು ಸ್ಕೂಲ್ ಕಟ್ಬೇಕು.
ಓಕೆ
ಇಮಿಡಿಯೇಟ್ಲಿ ಯೂನಿಫಾರ್ಮ್ ಬುಕ್ಸ್ ಏನು ಕೊಡಲ್ಲ ಅವರು, ಒಂದ್ ರೂಪಾಯಿ ಕಟ್ಟೋ ತನಕನೂ ಏನು ಕೊಡಲ್ಲ. ಹುಡುಗರ್ನ ಹೀಯಾಳ್ಸಿ ಮಾತಾಡ್ತಾರೆ, ಸ್ಕೂಲ್ ಕಟ್ಟಿಲ್ಲ ಅಂತಂದ್ರೆ ನೀವ್ ಬರ್ಬೇಡಿ ಅಂತಾರೆ.
ಹ್ಮ್ ಈಗ ಈಗ ಆ ತರ ಏನಾದ್ರು ಕಾಲ್ ಬಂದಿದ್ಯಾ ಪದ್ಮಾ ಅವರೇ?
ಯಾವ ರೀತಿ ಮಾಡೋದು ನಾವು? ಆಲ್ರೆಡಿ ಫೋನ್ ಮಾಡ್ತಿದ್ದಾರೆ, ಅಡ್ಮಿಷನ್ ಮಾಡ್ಕೋಬೇಕು, ಎಂಟನೇ ತಾರೀಕಿಂದ ಅಡ್ಮಿಷನ್ ಮಾಡ್ಬೇಕು, ಜೂನ್ ಒಂದಕ್ಕೆ ಓಪನ್ ಮಾಡ್ತೀವಿ ಸ್ಕೂಲು ಅಂತ.
ಹ್ಮ್ ಜುಲೈ ಒಂದಕ್ಕೆ. ಹ್ಮ್
ಯಾವ ರೀತಿ ನಾವು ಮಾಡೋದು ಇವಾಗ?
ಹ್ಮ್ ನೀವ್ ಏನ್ ಏನ್ ಹೇಳಿದ್ರಿ ಈ ಸಂದರ್ಭದಲ್ಲಿ? ನಮ್ಮ ಹತ್ರ ದುಡ್ಡು ಇಲ್ಲ, ನಮ್ ಕಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಏನಾದ್ರು ಹೇಳಿದಾಗ ಏನ್ ಆನ್ಸರ್ ಮಾಡಿದ್ರು?
ಅದೆಲ್ಲ ಏನು ಆಗಲ್ಲ ಅಂತಂದ್ರೆ ಗೌರ್ಮೆಂಟ್ ಸ್ಕೂಲ್ ಸೇರ್ಸ್ಕೊಳ್ಳಿ ಅಂತಾರೆ ಅಂತ ಅಷ್ಟೇನೆ ಅವ್ರು ಹೇಳೋದು.
ಓಕೆ ಹ್ಮ್ ಹ್ಮ್ ಓಕೆ, ಅಂದ್ರೆ ಕಂಪ್ಲೀಟ್ ಆಗಿ ಏನಿದೆ ಆ ಫೀಸ್ ಅನ್ನು ಸಂಪೂರ್ಣವಾಗಿ ಕಟ್ಟಬೇಕು ಅಂತ ಹೇಳ್ತಾರಾ, ಅಥವಾ ಯಾವ ರೀತಿ ಏನಾದ್ರು ಆಫರ್ ಕೊಡುವಂತದ್ದು, ಅಥವಾ ಒಂದು ನಾಲ್ಕು ತಿಂಗಳು ಬಿಟ್ಟು ಆ ತರದ ಟರ್ಮ್ ವೈಸ್ ಕಟ್ಕೊಳ್ಳಿ ಅಂತ ಹೇಳ್ತಾರೆ, ಏನ್ ಹೇಳ್ತಾರೆ?
ಮಂತ್ಲಿ ಅಮೌಂಟ್ ಆಫರ್ ಕೊಡಲ್ಲ ಅವರು, ಇವಾಗ ಅಡ್ಮಿಷನ್ದು ಕೊಡಲ್ಲ, ಆಮೇಲೆ ಸ್ಕೂಲಿಂದ ಬಗ್ಗೆ ಇದ್ರದ್ದು ಕೊಡಲ್ಲ ಅವರು.
ಹ್ಮ್ ಹ್ಮ್
ಏನ್ ಮಾಡ್ತಾರೆ ಅಂತಂದ್ರೆ ಸ್ಕೂಲಿಂದ ನಾವು ಕೊಡಕ್ ಆಗಲ್ಲ, ಏನಿದ್ರು ಎಲ್ಲಾ ಮಕ್ಳು ಕೇಳ್ತಾರೆ, ನೀವ್ ಏನಿದ್ರು ನೀವು ಅಟ್ಲೀಸ್ಟ್ ಏನ್ ಮಾಡ್ಕೋಬಹುದು ಅಂತಂದ್ರೆ ನೀವು ಸ್ಕೂಲಿಂದ ನಾವು ಫೀಸ್ ಬರೀ ಫೀಸ್ ಮಾತ್ರ ಮಂತ್ಲಿ ಕಟ್ಕೊಂಡೋಗಿ ಅಡ್ಮಿಷನ್ ಎಲ್ಲ ಮಾಡ್ಲೇಬೇಕು, ಯೂನಿಫಾರ್ಮ್ ಬುಕ್ಸ್ ಎಲ್ಲ ಕೊಡ್ಸ್ಲೇಬೇಕು ನಾವು.
ಹ್ಮ್ ಹ್ಮ್ ಯಾವ ಸ್ಕೂಲಲ್ಲಿ ಓದ್ತಾ ಇರೋದು ಪದ್ಮ ಅವರು ನಿಮ್ಮ ಮಕ್ಕಳು? ನೀವು ಹೇಳಿದ್ರಿ ಅಂದ್ರೆ ಸ್ಕೂಲ್ ಬೇಕಾದ್ರೆ ಗವರ್ಮೆಂಟ್ ಸ್ಕೂಲ್ಗೆ ಕಳಿಸಿ ಅಂತ ಹೇಳಿದ್ರು ಅಂತ ಹೇಳಿ, ಯಾವ ಸ್ಕೂಲಲ್ಲಿ ಓದ್ತಿರೋದು?
ನಾವು ಸೆಂಟ್ ಪ್ಯಾಟ್ರಿಕ್ ಸ್ಕೂಲಲ್ಲಿ ನಾವು ಸೆಂಟ್ ಪ್ಯಾಟ್ರಿಕ್ ಸ್ಕೂಲಲ್ಲಿ ಓದಿಸ್ತಾ ಇರೋದು. ಇವಾಗ ಏನಂತಾರೆ ಅವ್ರು ಅಂತಂದ್ರೆ, ನಾವು ಫೀಸ್ ಕಟ್ಬೇಕು ಅಂದ್ರೆ ನಾವು ಮೇಡಮ್ ಫೀಸ್ ಇವ್ರಿಗೆ ಎಲ್ಲ ಇದ್ ಕೊಡ್ಬೇಕು, ನಾವು ಟೀಚರ್ಸ್ಗೆಲ್ಲ ಸಂಬಳ ಕೊಡ್ಬೇಕು, ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸಂಬಳ ಕೊಡಕ್ಕಾಗಲ್ಲ ಅಂತ ಅವರು ಕೇಳ್ತಾರೆ.
ಹ್ಮ್ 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 ಅಂದ್ರೆ ಈಗ ಎಲ್ಲಾ ಫೀಸ್ ಗಳನ್ನ ಹಾಕಿದಾರ, ಬೇರೆ ಬೇರೆ ಈಗ ಬಿಲ್ಡಿಂಗ್ ಫೀಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಫೀಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಫೀಸ್ ಆಗಿರ್ಬೋದು, ಎಲ್ಲವನ್ನ ಹಾಕ್ತಿದಾರಾ ಹೇಗೆ?
ಎಲ್ಲವನ್ನೂ ಹಾಕ್ತಿದ್ದಾರೆ. ಯಾಕೆಂತಂದ್ರೆ ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಸೇರ್ತೀವಿ ಅಂತಂದ್ರೆ, ಯಾಕೆಂದ್ರೆ ಇಷ್ಟು ವರ್ಷ ನಾವು ಓದ್ಸ್ಬಿಟ್ಟು ಇವಾಗ ಗೌರ್ಮೆಂಟ್ ಸ್ಕೂಲ್ ಹಾಕ್ತೀವಿ ಅಂದ್ರೆ ನೋಡ್ದವ್ರು ಏನ್ ಅನ್ಕೋತಾರೆ ಹೇಳಿ, ನೋಡಿ ಇಷ್ಟು ವರ್ಷ ಓದ್ತಾರೆ, ಇವಾಗ ಏಟ್ ಸ್ಟ್ಯಾಂಡರ್ಡ್ ನನ್ನ ಮಗಳು ಇನ್ ಎರಡು ವರ್ಷ ಇದೆ ಹುಡುಗಿ ಸ್ಕೂಲು.
ಹ್ಮ್ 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 yes ಓಕೆ okay thank you ಕರೆ ಮಾಡಿದ್ದಕ್ಕಾಗಿ ಪದ್ಮಾ ಅವರೇ.
ಹ್ಮ್ ಮಗ six fifth standard ಅವನು. ಹ್ಮ್ ಈ ತರ ಇದೆ ನಮ್ಮ ಪರಿಸ್ಥಿತಿ.
ಇವೆಲ್ಲವೂ ಕೂಡ ಶಿಕ್ಷಣ ಸಚಿವರ ಗಮನದಲ್ಲಿ ಇಟ್ಕೊಳ್ತಾರೆ ಅಂತ ನಾವು ಅಂದ್ಕೊಳ್ತೀವಿ, ಅವರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇನ್ನು ಬೆಂಗಳೂರಿನಿಂದ ರಶ್ಮಿ ಅಮರ್ ಅನ್ನೋರು ಕರೆ ಮಾಡಿದ್ದಾರೆ. ರಶ್ಮಿ ಅಮ್ಮ ಅವರೇ, ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್ ನಮಸ್ತೆ.
ಹೇಳಿ ರಶ್ಮಿ ಅವರೇ.
ಆ ನಮ್ಗೆ ಫೀಸ್ ಕಟ್ಟಕ್ಕೆ ಇದ್ ಮಾಡ್ತಿದ್ದಾರೆ.
ಹ್ಮ್ ಯಾವ ಸ್ಕೂಲಲ್ಲಿ?
ಸ್ಕೂಲ್ ಫೀಸ್ ಕಟ್ ಪ್ರುಡೆನ್ಸ್ ಅಂತ, ತುಮಕೂರು.
ಓಕೆ. ಹಾ
ಫೀಸ್ ಕಟ್ಟಿದ್ಮೇಲೆ ಅವರು I D ಕೊಡ್ತಾರಂತೆ.
ಹ್ಮ್
ಬುಕ್ಸ್ ಫೀಸ್ ಕಟ್ಟಿ ಬುಕ್ಸ್ ತಗೊಂಡ್ ಹೋಗ್ಬೇಕು, ಆಮೇಲೆ ಆನ್ಲೈನ್ ಕ್ಲಾಸ್ಗೆ I D ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಓಕೆ ಹ್ಮ್ ಹ್ಮ್
ನಾವು ಫೀಸ್ ಕಟ್ಟಕ್ಕೇನಿಲ್ಲ ಮೇಡಮ್, ಇವಾಗ ಬಸ್ ಚಾರ್ಜು, ಇದು ಲೈಬ್ರರಿ ಚಾರ್ಜು, ಆಕ್ಟಿವಿಟಿ ಚಾರ್ಜು ಅಂತ ಎಲ್ಲ ಸೇರಿ ಇದ್ ಮಾಡಿದ್ರೆ ಅವೆಲ್ಲ ನಾವ್ ಇವಾಗ ಇನ್ನೂ ಡಿಸೈಡ್ ಆಗಿಲ್ಲ, ನಾವ್ ಹೇಗ್ ಕಟ್ಟೋದು ಅದನ್ನ.
ಹಾ ಹಾ ಕರೆಕ್ಟ್. ಅದನ್ನ ಕೇಳಿದ್ರ ರಶ್ಮಿ ಅವರೇ, ಈ ತರ ಇದೆ ಅಲ್ವಾ ಅಂತ?
ಅವ್ರು ಕೇಳಿದ್ವಿ ನಾವು ಸ್ಕೂಲ್ಗೆ, ಹಾ ಕೇಳಿದ್ವಿ, ಸ್ಕೂಲ್ ಫೀಸ್ ಕಟ್ಟದೆ ಇದ್ರೆ ನಾವು ಹೆಂಗ್ ಮೇಡಮ್ ನಾವು ಸ್ಕೂಲ್ ಇದ್ ಮಾಡೋದು, ಆನ್ಲೈನ್ ಕ್ಲಾಸ್ ಮಾಡಕ್ಕಾದ್ರು ಬೇಕಲ್ಲ, ಟೀಚರ್ಸ್ಗೆಲ್ಲ ಕೊಡ್ಬೇಕಲ್ಲ ಅಂತಾರೆ.
ಹಾ ಹ್ಮ್ ಹ್ಮ್
ಹೇಗೆ ಇದ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವು ವೇಟ್ ಮಾಡ್ತಿದ್ವಿ, ಮಕ್ಳು ಆನ್ಲೈನ್ ಕ್ಲಾಸ್ ಹೋಗುತ್ತೆ ಕಟ್ಟಿ ಅಂತ ಮಕ್ಳು.
ನೀವು ನೀವು ಕೇಳಿದ್ರ ರಶ್ಮಿ ಅವ್ರೀಗ ಆನ್ಲೈನ್ ಕ್ಲಾಸ್ ಮಾಡೋದಾದ್ರೆ ಬೇರೆ ಉಳಿದ ಯಾವುದೇ ಫೀಸ್ಗಳನ್ನ ಕಟ್ಟೋದಕ್ಕೆ ಆಗೋದಿಲ್ಲ, ಅವಶ್ಯಕತೆನೇ ಇಲ್ವಲ್ಲ ಅಂತ ಹೇಳಿ.
ಅಲ್ಲ, ಟೀಚರ್ಸಿಗೆ ಕೊಡ್ಬೇಕಲ್ಲ, ಅದು ಕೊಡೋಣಂತೆ, ಅವ್ರು ಎಷ್ಟು ಹೇಳ್ತಾರೋ ಅದು ಅದ್ರ ಮೇಲೆ ಅವ್ರು ಕೊಡೋಣಂತೆ.
ಹ್ಮ್ ಹ್ಮ್
ಸುಮ್ ಸುಮ್ನೆ ಅರವತ್ ಸಾವಿರದ ಮೇಲೆ ಆಗುತ್ತೆ ಫೀಸು.
ಹ್ಮ್
ಹೇಗೆ ನಾವು ಬಸ್ ಚಾರ್ಜು ಇದಕ್ಕೆಲ್ಲ ಸುಮ್ನೆ ಏನು ಕೊಡೋಣ, ನಾವು ಯೂಸ್ ಮಾಡದೆ ಇರೋದಕ್ಕೆ ಮೇಂಟೆನೆನ್ಸ್ ಚಾರ್ಜು ಅದೆಲ್ಲ ಹೇಗ್ ಕೊಡೋಣ ನಾವು?
ಹ್ಮ್ ಹ್ಮ್ ಎಸ್ ಎಕ್ಸಾಕ್ಟ್ಲಿ, ನಿಜ ನಿಜ. ಸೊ ಇದನ್ನ ಖಾಸಗಿ ಶಾಲೆಯವರು ಯಾವ ರೀತಿಯಾಗಿ ಈಗ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಫೀಸ್ ಕಟ್ಟಿ ಕಟ್ಟಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಶಿಕ್ಷಣ ಸಚಿವರು ಸರ್ಕಾರ ಇದನ್ನ ಯಾವ ರೀತಿಯಾಗಿ ಗಮನದಲ್ಲಿ ಇಟ್ಕೊಳ್ಳುತ್ತೆ ಅನ್ನೋದನ್ನ ನಾವು ಕೂಡ ಕಾದು ನೋಡ್ತೀವಿ. Thank you ಕರೆ ಮಾಡಿದಕ್ಕಾಗಿ. ಸೊ ಎಲ್ಲರ ಆತಂಕ ಕೂಡ ಇದೆ, ಹೇಗಪ್ಪ ಫೀಸ್ ಕಟ್ಟೋದು ಅನ್ನುವಂಥದ್ದು. ಇನ್ನು ಜಗತ್ತಿನೆಲ್ಲೆಡೆ ಕೊರೋನಾ ಸೋಂಕಿನ ಅಬ್ಬರ ಜಾಸ್ತಿ ಆಗ್ತಾ ಇದೆ. ಕೊರೋನಾ ಅಬ್ಬರದ ನಡುವೆ ಶಾಲೆಗಳು ಆರಂಭ ಆಗ್ತಾ ಇದೆ. ಹಲವು ದೇಶಗಳಲ್ಲಿ ಶಾಲೆಗಳ ಆರಂಭದಿಂದ ಆಲ್ರೆಡಿ ಸಂಕಷ್ಟವನ್ನ ಕೂಡ ಅನುಭವಿಸ್ತಾ ಇದ್ದಾರೆ. ಈಗ ಬೇರೆ ಬೇರೆ ದೇಶಗಳ ಪರಿಸ್ಥಿತಿಯನ್ನ ಕೂಡ ನಾವು ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಈಗ ಭಾರತದಲ್ಲೂ ಕರ್ನಾಟಕದಲ್ಲೂ ಆಗ್ಬೇಕಾ ಅನ್ನುವಂತಹ ಸಿಚುವೇಶನ್ ಕೂಡ ಇದೆ ಈಗ. ಸೊ ಬ್ರಿಟನ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಇಸ್ರೇಲ್ ಸೇರಿ ಹಲವು ಕಡೆ ಶಾಲೆಗಳು ಆರಂಭ ಆಗಿದೆ. ಶಾಲೆಗಳು ಆರಂಭವಾದ ನಂತರವೇ ಸೋಂಕು ಹೆಚ್ಚಾಗಿರೋದು. ಮಕ್ಕಳು ಮತ್ತು ಶಿಕ್ಷಕರಿಗೆ ಕೊರೋನಾ ಸೋಂಕು ಹೆಚ್ಚಳ ಆಗ್ತಾ ಇದೆ. ಇನ್ನು ಬ್ರಿಟನ್ನ ಡರ್ಬಿಯಲ್ಲಿನ ಶಾಲೆಯಲ್ಲಿ ಏಳು ಸಿಬ್ಬಂದಿಗೆ ಕೊರೋನಾ ಕೂಡ ಕಾಣಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಏನ್ ಮಾಡಬೇಕು ಈಗ? ಇಂಥ ಸಂದರ್ಭದಲ್ಲಿ ಕೊರೋನಾ ಸಂಕಷ್ಟ ಈಗ ಜಾಸ್ತಿ ಆಗುವಂತ ಸಂದರ್ಭದಲ್ಲಿ ಮಕ್ಕಳನ್ನ ಶಾಲೆಗೆ ಕಳುಹಿಸೋದಕ್ಕೆ ಆಗತ್ತಾ? ಫೀಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಈ ಎಲ್ಲದರ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ಕೆ ಸಿ ರಘು ಅವರು ನಮ್ ಜೊತೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕೆ ಸಿ ರಘು ಅವರೇ, ಈ ಎಲ್ಲಾ ವಿಚಾರದ ಬಗ್ಗೆ ಕೂಡ ನಾನು ನಿಮ್ಮ ಹತ್ರ ಮಾತನಾಡಿಸ್ತೀನಿ, ಆದ್ರೆ ಅದಕ್ಕಿಂತ ಮೊದಲು ಒಂದು ಚಿಕ್ಕ ಬ್ರೇಕ್.